ಅದಕ್ಕೆ ನಾವು ಏನ್ ಮಾಡ್ಬಿಟ್ಟಿದ್ದೆವು, ನಮ್ಗೆ ಹತ್ತಿರ ಇರುವಂತ ಎಲ್ಲ ಫ್ಯಾಕ್ಟ್ರಿಗಳಿಗೆ ಹೋಗಿ MDಗಳಿಗೆ ನಾವು ಒಂದು ಸಂದೇಶವನ್ನು ಕೊಟ್ಟಿದ್ದೆವು. ಫ್ಯಾಕ್ಟ್ರಿ ಚಲೋ ಮಾಡಬೇಡ್ರಿ, ಫ್ಯಾಕ್ಟ್ರಿ ಚಲೋ ಮಾಡಿದ್ರಂದ್ರ ಏನ್ರ ಅನಾಹುತ ಆದ್ರಂದ್ರ ಅದಕ್ಕೆ ಆ ಜಿಲ್ಲಾದ DC ಜಿಲ್ಲಾಧಿಕಾರಿಗಳು ಹೊಣೆಗಾರರಾಗ್ತಾರೆ ಅಂತ
500 ರೂಪಾಯಿ ಕೊಡ್ಬೇಕು ನಿಮಗೆ.
500 ರೂಪಾಯಿ ಕೊಡ್ಬೇಕು. ಅಲ್ಲಿ ತನಕ ನಮಗ ಈಗ ಏನು ಯಾರು ಏನು ಇದೇ ರೇಟ್ ಅಂತೇಳಿ ಯಾರು ಹೇಳಾಕ್ತಾರಲ್ರಿ.
ಈಗ ಎಷ್ಟು ಕೊಡ್ತಾ ಇದ್ದಾರೆ?
ಕೇಳಿದ್ರ ಕಲ್ಲಂದ ಫ್ಯಾಕ್ಟ್ರಿ ಕೇಳಿದ್ರೆ ಹೇಳಾಕ್ತಿರಲ್ಲ. ಏನೋ ಈಗ ಘೋಷಣೆ ಮಾಡ್ಲಾರ್ದನ ಈಗ ಫ್ಯಾಕ್ಟ್ರಿ
ಅಂದ್ರೆ ಒಂದು ರೇಟ್ ಫಿಕ್ಸ್ ಆಗೇ ಇಲ್ವಾ ಇಲ್ಲಿವರೆಗೆ?
ಇಲ್ಲಿವರೆಗೂ ಆಗಿಲ್ಲ ಸರ್.
ಎಷ್ಟು ಅಂದಾಜು ಹಿಂದಿನ ಬೆಲೆ ಎಷ್ಟು ಕೊಟ್ಟಿದ್ದಾರೆ?
ಹಿಂದಿನ ಬೆಲೆ ಕೆಲವೊಬ್ರು 2700 ಕೊಟ್ಟಿದ್ದಾರೆ.
2000 ಸಾಲತ್ತಾ?
ಇಲ್ಲ ಸರ್, ಅದು ಪುರಟ ಇಲ್ಲ ಸರ್. ಈಗ 3500 ಕೊಟ್ರು ನಮ್ಮ
ಮನ್ಯಾಗ ಹುಚ್ಚುಂದ್ ಮುಕ್ಕೊಂಡಾರ ಅವರು. ಅದಕ್ಕೆ ನಾಳೆ 4ನೇ ತಾರೀಕಿಗೆ DC office ಬಂದ್ ಕಿಶಿಂದ ಹೋರಾಟ ಮಾಡ್ತೇವಿ. ಹೆಚ್ಚು ಕಡಿಮೆ ಆದ್ರೆ ಕೀಲಿ ಹಾಕುವಂತ ಒಂದು ಸಂದರ್ಭನೂ ಬರ್ತದ. ಅವಾಗ ಏನದ ಏನ್ ನಡೀತದ ಅಂತಕ್ಕಂಥದ್ದು 4ನೇ ತಾರೀಕಿಗೆ ಬಂದು ಎಲ್ಲಾ ಸಂಘಟನೆದವ್ರು ಅಲ್ಲಿ ಇರ್ತಾರ. ಅದು ಏನಕ್ಕಂತ ಅಲ್ಲೇ ನೋಡಕತ್ತ.
ಅಲ್ಲೇ ನೋಡ್ಕೋತೀರಿ.
ರೈತರಿಗೆ ನಾವು ಸಾಕಷ್ಟು ಸಾಲಗಳನ್ನು ಹಾಕಿ ಅಂತ ಹೇಳ್ತಾರ. ಆದ್ರೆ ಇವ್ರು ರೈತರಿಗೆ ಸಾಲ ಹಾಕುದು ಬೇಡ. ಇವರು ರೈತರು ಬೆಳೆದಿರ್ತಕ್ಕಂಥ ಬೆಳೆಗೆ ಸೂಕ್ತ ಒಂದು ಬೆಲೆಯನ್ನು ಕೊಟ್ರೆ ಆ ರೈತರ ಸರ್ಕಾರಕ್ಕೆ ಸಾಲ ಕೊಡುವಂತ.
ಇವತ್ತು ಏನಾಗಿದೆ ಅಂತಂದ್ರ MLAಗಳು ತಮ್ಮ ಪಗಾರ ಹೆಚ್ಚಿಗೆ ಮಾಡ್ಕೊಳ್ಳಕ ಸದನದಲ್ಲಿ ಜಗಳಾಡ್ತಾರ. ಆದ್ರ ರೈತರು ಬೆಳೆದಿರ್ತಕ್ಕಂಥ ಬೆಲೆಗೆ ಯೋಗ್ಯವಾದ ಬೆಲೆ ಕೊಡ್ರ ಸ್ವಾಮಿಗಳ ಅಂತಂದ್ರ ಅದನ್ನ ಯಾರು ಕೇಳಕ್ ಯಾಕಂತಂದ್ರೆ ಎಲ್ಲಾ ಫ್ಯಾಕ್ಟ್ರಿಗಳು ಅವರು ಅದಾವು. ಯಾಕಂದ್ರೆ ಈಗ ಅವರು ಈಗಾಗಲೇ ಹೇಳುವಾಗೆ ಎಲ್ಲಾ
ಬೆಳೆದ್ರು ಕೂಡ ಬೆಲೆ ಇರ್ಲಿಲ್ಲಪ್ಪ ಅಂತಂದ್ರೆ ನಾವ್ ಹೆಂಗ್ ಬದುಕುದು? ನೀವ್ ಹೇಳಿದ್ರೆ ಅಗಳೇ ಸಕ್ಕರೆ ಕಾರ್ಖಾನೆಗಳು ಲಾಸ್ನಾಗ ಬರಕತ್ತಾವ ಅಂತ ಹೇಳಿ ವಿಜಯಪುರ ಜಿಲ್ಲೆ ಯಾರೊಬ್ರು ಶಾಸಕರು ಹೇಳ್ಯಾರ ಅಂತ ಹೇಳಿದ್ರಿ. ನನ್ನ ಒಂದು ಪ್ರಶ್ನೆ ಐತಿ, ವಿಜಯಪುರ ಜಿಲ್ಲೆಯಲ್ಲಿ ಸಕ್ಕರೆ ಕಾರ್ಖಾನೆಗಳು ಲಾಸ್ನಾಗಿದ್ದಪ್ಪ ಅಂತಂದ್ರ ಈಗಾಗಲೇ 10 ಸಕ್ಕರೆ ಕಾರ್ಖಾನೆಗಳು ಕಾರ್ಯನಿರ್ವಹಿಸಕತ್ತಾವ. ಹೊಸ 24 ಅಪ್ಲಿಕೇಶನ್ ಬಂದಿದಾವ ಇವತ್ತು. ಸಕ್ಕರೆ ಕಾರ್ಖಾನೆಗಳು 24 ಹೊಸ ವಿಜಯಪುರ ಜಿಲ್ಲಾಕ್ ಬಂದವಪ್ಪ ಅಂತಂದ್ರ ಲಾಸ್
ನೀವೇ, ಕಬ್ಬು ತಗೊಳ್ಳೋರು ನೀವೇ, ರೈತರ ಮೋಸ ಮಾಡೋರು ನೀವೇ.
ಯಾರ ಪರವೂ ಅಲ್ಲ, ಯಾರ ವಿರುದ್ಧವೂ ಅಲ್ಲ. ಸಾಯಂಕಾಲ ಎಕ್ಸ್‌ಪ್ರೆಸ್, ಇದು ಜನಪರ.
ನಮಸ್ಕಾರ ವೀಕ್ಷಕರೇ, ಸಾಯಂಕಾಲ ಎಕ್ಸ್‌ಪ್ರೆಸ್ಗೆ ಸ್ವಾಗತ. ನಾನ್ ಯೂಸುಫ್ ನೇವಾರ್. ವೀಕ್ಷಕರೇ, ಬಹು ದಿನಗಳಿಂದ ನಿರಂತರವಾಗಿ ಏನು ರೈತರ ಹೋರಾಟಗಳು ನಾವು ನೋಡ್ತಾನೆ ಇದ್ದೇವೆ. ರೈತರ ಪರಿಸ್ಥಿತಿ ಇವತ್ತು ಅಧೋಗತಿಗೆ ಯಾಕೆ ಬಂದಿದೆ, ಅದರಲ್ಲಿ ಕಬ್ಬು ಬೆಳೆಗಾರರ ಪರಿಸ್ಥಿತಿ ತೀರಾ ಹೇಳದು ತೀರದು ಅನ್ನಬಹುದು. ಯಾಕಂತಂದ್ರೆ ಈ ಒಂದು ಕಡೆ ಅತಿವೃಷ್ಟಿಯಿಂದ ಕಬ್ಬು ಬೆಳೆಗಾರನ ಪರಿಸ್ಥಿತಿ ಅಧೋಗತಿಗೆ ಬಂದಿದೆ, ಒಂದು ಕಡೆ ಬೆಂಬಲ ಬೆಲೆ ಇಲ್ಲದೆ ಆ ರೈತರು ನರಳಾಡ್ತಾ ಇದ್ದಾರೆ. ಇಂಥದರ ಮಧ್ಯೆ 13 ತಾಲೂಕಿನಿಂದ ಇವತ್ತು ರೈತರು ಏನು ವಿಜಯಪುರಕ್ಕೆ ಆಗಮಿಸಿದ್ದಾರೆ. ಬಹಳ ಸ್ಪಷ್ಟವಾಗಿ ಅವರ ಒಂದು ವಿಚಾರಧಾರೆಗಳು ಏನಿದೆ, ಮುಂದೆ ಹೋರಾಟಗಳು ಯಾವ ರೀತಿ ಮಾಡಲಿದ್ದಾರೆ ಮತ್ತು ಯಾವ್ಯಾವ ತಾಲೂಕಿನಿಂದ ರೈತರು ಬಂದಿದ್ದಾರೆ ಅನ್ನೋದನ್ನ ಅವರಿಗೆ ಕೇಳೋಣ. ಮತ್ತೆ ಪ್ರಾಬ್ಲಮ್ಸ್ ಏನ್ ಆಗಿದೆ ಅನ್ನೋದ್ರ ಕುರಿತಾಗಿ ಸಂಪೂರ್ಣ ಚರ್ಚೆಯನ್ನ ಮಾಡೋಣ ಬನ್ನಿ. ಸರ್, ತಾವು ಎಲ್ಲಿಂದ ಬಂದಿದ್ದೀರಿ?
ಸರ್, ನಾನು ನಿಡಗುಂದಿ ತಾಲೂಕು ರೈತ ಸಂಘದ ಅಧ್ಯಕ್ಷ, ನಿಡಗುಂದಿ ತಾಲೂಕಿನಿಂದ ಬಂದಿದ್ದೀನಿ. ಸೀತಪ್ಪ ಗಣಿ ಅಂತ ಹೇಳಿ.
ಶಾಂತಪ್ಪ ಗಣಿ, ಸೀತಪ್ಪ ಗಣಿ.
ಸೀತಪ್ಪ ಗಣಿ.
ಸರ್, ತಾವ್ರಿ?
ನಾವು ನಿಡಗುಂದಿ ತಾಲೂಕು ರೈತ ಸಂಘದ ಉಪಾಧ್ಯಕ್ಷರು. ಈ ಕಬ್ಬಿನ ಸಲುವಾಗಿ ಹೋರಾಟ ಮಾಡೋದು ಮುಂದಿನ ದಿನಗಳಲ್ಲಿ ಏನ್ ಮಾಡ್ಬೇಕು ಅನ್ನೋದು ಚರ್ಚೆ ಮಾಡ್ತಾರ ಬಂದಿವಿ ಸರ್.
ಸರ್, ತಾವ್ರಿ?
ನಾನು ಮುದುಕಣ್ಣ ಹೊರ್ತಿ, ಬಸವನ ಬಾಗೇವಾಡಿ ತಾಲೂಕಾ ರೈತ ಸಂಘದ ಅಧ್ಯಕ್ಷರಿ.
ಈ ಹೋರಾಟದ ಸಲುವಾಗಿ ಏನೇನು ವಿಷಯಗಳನ್ನ ಅದನ್ನತಕ್ಕಂಥದನ್ನ ಕೇಳ್ಕೊಂಡು ನಾಳೆ ಬರ್ತಕ್ಕಂತ 4ನೇ ತಾರೀಕಿಗೆ ಏನು ಹೋರಾಟ ಅದಲ್ಲ ಅದನ್ನ ಯಶಸ್ವಿಗೊಳಿಸುವ ಸಲುವಾಗಿ ಬಂದಿದ್ದೀನಿ.
ಸರ್ ತಾವ್ರಿ?
ಕಲ್ಲು ಸೊನ್ನ ರಾಜ್ಯ ಉಪಾಧ್ಯಕ್ಷರು, ರೈತ ಸಂಘ, ರಾಜ್ಯ ರೈತ ಸಂಘ, ಬಸವನ ಬಾಗೇವಾಡಿಯಿಂದ
ಬಂದಿದ್ರಿ. ಸರ್ ತಾವ್ರಿ?
ನಾವು ಶ್ರೀಶೈಲ ಮುಳಜಿ ಜಿಲ್ಲಾಧ್ಯಕ್ಷರು, ಕರ್ನಾಟಕ ರಕ್ಷಣಾ ವೇದಿಕೆ, ಪ್ರವೀಣ್ ಶೆಟ್ಟಿಮಣ. ನಾವು ಈ ರೈತರಿಗೆ ಬೆಂಬಲವಾಗಿ ಈ ಹೋರಾಟಕ್ಕೆ ಬೆಂಬಲ ಕೊಡ್ಲಿಕ್ಕೆ
ಸರ್ ತಾವ್ರಿ?
ಸರ್ ರಾಹುಲ್ ಕುಬ್ಕಡ್ಡಿ ಅಂತ ಹೇಳಿ ಕರ್ನಾಟಕ ರಾಜ್ಯ ರೈತ ಸಂಘದ ರಾಜ್ಯ ಪ್ರಧಾನ ಕಾರ್ಯದರ್ಶಿ, ಕೋಲಾರ ತಾಲೂಕಿನಿಂದ ಬಂದಿದೆ.
ಕೋಲಾರದಿಂದ ಬಂದಿದ್ದಾರೆ. ಸರ್ ತಾವ್ರಿ?
ಸರ್, ನಾನು ಸಚಿನ್ ಸವನಳ್ಳಿ, ನಗರ ಅಧ್ಯಕ್ಷನಾಗಿ ಕಾರ್ಯ ಮಾಡುತ್ತೇನೆ. ಇಲ್ಲಿ ನಾಳೆ ಏನೋ ನಾವು ಮಂಗಳವಾರ ದಿವಸ ಪ್ರತಿಭಟನೆ ಹಮ್ಮಿಕೊಂಡಿದ್ವಿ. ಅದರ ಪೂರ್ವಭಾವಿ ಸಭೆ ಮಾಡಿ ಅದಕ್ಕೆ ಇಲ್ಲಿ ವಿಜಯಪುರದಿಂದ ನಗರ.
ಸರ್ ತಾವ್ರಿ?
ಕರ್ನಾಟಕ ಕನ್ನಡದ ಶಕ್ತಿ ವೇದಿಕೆಯಿಂದ ಬಂದಿದ್ದೇನೆ ಸರ್. ನಾನು ಇಂಡಿ ತಾಲೂಕ ರೈತರ ಬೆಂಬಲಗೋಸ್ಕರ ನಾನು ಅವ್ರ ಜೊತೆ ಪಾಲ್ಗೊಂಡೆ.
ಸರ್ ತಾವ್ರಿ?
ನಾವು ಹನವಾಡದಿಂದ ಬಂದನ್ರಿ, ತಿಕೋಟ ತಾಲೂಕಾ ಉಪಾಧ್ಯಕ್ಷರು.
ಹಾವೇರಿಯಿಂದ ಬಂದವರು ಪ್ರಕಾಶ್ ತೇಲಿ ಅಂತ.
ತಾವ್ರಿ ಸರ್?
ಸಂಗಮೇಶ್ ಸಾಗರ್ ಅಂತ ಹೇಳಿ ಕಲ್ಕೇರಿ ಸರ್, ತಾಳಿಕೋಟೆ ತಾಲೂಕಿನಿಂದ ಬಂದಿದ್ದು.
ಸರ್ ತಾವ್ರಿ?
ನಾನು ಸಾತ್ಲಿಂಗ ಸಾಲಿಮಠ ಅಂತ ಹೇಳಿ ತಿಕೋಟ ತಾಲೂಕಾ ಅಧ್ಯಕ್ಷ, ರೈತ ಸಂಘ ಹಸಿರು ಸೇನೆ.
ತಾವ್ರಿ?
ಮಂಜುನಾಥ್ ನಾಟಿಕರ್ ಅಂತ ತಾಳಿಕೋಟೆಯಿಂದ ಬಂದಿದ್ದೇವೆ ಸರ್. ಕಬ್ಬಿ
ಸಂಗಪ್ಪ ಚಲವಾದಿ.
ಶಂಕರಗೌಡ ಬಿರಾದರ್, ಗ್ರಾಮ ಘಟಕ ಅಧ್ಯಕ್ಷರು, ಆಹೇರಿ.
ಈಗ ಸುಮಾರು ತಾಲೂಕುಗಳಿಂದ ಬಂದಿರತಕ್ಕಂತಹ ರೈತರು ಇಲ್ಲಿದ್ದಾರೆ. ಇನ್ನು ತಾವು ಕೂಡ ಇಲ್ಲಿಂದ ಬಂದಿರಿ ಸರ್?
ನಾವು ಜಂಬಿಯಿಂದ ಬಂದಿವಿ ಸರ್, ವಿಜಯಪುರ ತಾಲೂಕಾ ಅಧ್ಯಕ್ಷ, ರೈತ ಸಂಘ.
ನೋಡಿ, ಸುಮಾರು 13 ತಾಲೂಕಿನಿಂದ ಎಲ್ಲಾ ರೈತ ಮುಖಂಡರು ಇಲ್ಲಿ ಸಭೆಯನ್ನ ಸೇರಿರ್ತಕ್ಕಂಥದ್ದು. ಬನ್ನಿ, ರೈತ ಮುಖಂಡರಿಗೆ ಸ್ಪಷ್ಟವಾಗಿ ಕೇಳೋಣ ಈ ಬೆಂಬಲ ಬೆಲೆಯ ಕುರಿತಾಗಿ. ಇವತ್ತು ಏನು ಸಕ್ಕರೆ ಕಾರ್ಖಾನೆಗಳ ಪರಿಸ್ಥಿತಿ ಮತ್ತು ಸಕ್ಕರೆ ಕಾರ್ಖಾನೆಗಳು ಯಾಕೆ ಬೆಂಬಲ ಬೆಲೆಯನ್ನ ನೀಡ್ತಾ ಇಲ್ಲ, ರೈತರ ಪರಿಸ್ಥಿತಿ ಯಾವ ಮಟ್ಟಕ್ಕೆ ಬಂದಿದೆ ಅಂತಕ್ಕಂಥದ್ದನ್ನ. ಸರ್ ನಮಸ್ಕಾರ ಇವರೇ, ತಮ್ಮ ಹೆಸರು?
ಸೀತಪ್ಪ ಗಣೇರಿ.
ಸೀತಪ್ಪ ಗಣಿ ಅವರೇ, ಈಗ ಏನು ಯಾವ ಹೋರಾಟದ ಈ ಒಂದು ವಿಚಾರವನ್ನ ಇಟ್ಟುಕೊಂಡು ಈಗ ಬೆಂಬಲ ಬೆಲೆ ಘೋಷಣೆ ಮಾಡಕತ್ತೀರಿ ಮತ್ತು ಯಾವ ರೀತಿ ಆಗ್ಬೇಕಂತೀರಿ ನೀವು?
ಸರ್, ಆಕ್ಚುಲಿ ಹೋದ ತಿಂಗಳು 10/10/2025 DC ಸಾಹೇಬ್ರು ಮೀಟಿಂಗ್ ಕರೆದಿದ್ರು ನಮ್ಮನ್ನ. ಕರೆದಂತ ಸಂದರ್ಭದೊಳಗ ನಮ್ಗೆ ಏನ್ ಹೇಳಿದ್ರು, ಒಂದ್ ಒಳ್ಳೆ ಸಂದೇಶ ಕೊಟ್ರು. ಎಲ್ಲ ನಾವು ಎಲ್ಲ ನಮ್ಮ ರೈತ ಸಂಘದ ಹಿರಿಯರು, ಜಿಲ್ಲಾ ಅಧ್ಯಕ್ಷರ ಒಂದು ನೇತೃತ್ವದಾಗ ನಾವು ಮೀಟಿಂಗ್ ಕೂಡಿದಾಗ ನಮ್ಗೆ ಏನ್ ಹೇಳಿದ್ರಪ್ಪ ಅಂತಂದ್ರೆ, ಅವರು ನಿಮ್ಗೆ 25, 26, 27, 8ನೇ ತಾರೀಕನ್ನು ಕೊಡದ ದೀಪಾವಳಿ ಐತಿ, ಅದು ಮುಗಿದಿಂದ ನಿಮ್ಗೆ ಕರಿತೇವೆ, ಅಲ್ಲಿ ತನಕ ಫ್ಯಾಕ್ಟ್ರಿ ಚಲೋ ಮಾಡಿಸ್ಕೊಡೋದಿಲ್ಲ, ಎಲ್ಲ ಮಾಲೀಕರು, ಕಂಪ್ನಿ ಮಾಲೀಕರನ್ನ ಕರೆಸ್ತೇವೆ ಅಂತ ಕೇಸ್ ನಮ್ಗೆ ಒಂದ್ ಸಂದೇಶ ಕೊಟ್ಟಿದ್ರು. ಅದಕ್ಕೆ ನಾವು ಒಪ್ಕೊಂಡು ಹೋಗಿದ್ದೆವು. ಹಲವಾರು ಬೇಡಿಕೆಗಳಿದ್ದು, ಆ ಬೇಡಿಕೆಗಳನ್ನು ನಾವು ಅಲ್ಲಿ ಪ್ರಸ್ತಾಪ ಮಾಡಿದ್ದೆವು. ಆ ಬೇಡಿಕೆ ಅನುಗುಣವಾಗಿ ನಾವು 27, 28ನೇ ತಾರೀಕಿಗೆ ಏನೈತ್ಲ ಬಿಜಾಪುರ DC ಸಾಹೇಬ್ರ ಬಳಿ ಹೋಗಿ ನಾವು 3500 ತಗೊಂಡೇ ತಗೋತೇವೆ ಅಂತ ಕೇಸ್ ಒಂದು ಆಶಯವನ್ನು ಇಟ್ಕೊಂಡು ನಾವು ಅದನ್ನ ಆ ದಿನವನ್ನು ಮೆಲುಕು ಹಾಕೋತ ಕುಂತಿದ್ದೆವು. ಇಲ್ಲಿವರೆಗೂ ನಮ್ DC ಸಾಹೇಬ್ರು ಅದನ್ನ ಕರೀಲಿಲ್ಲ. ಯಾಕಪ್ಪ ಕರೀಲಿಲ್ಲಪ್ಪ ಅಂತಂದ್ರೆ ಉದ್ದೇಶ ಇಷ್ಟೇ, 1ನೇ ತಾರೀಕಿಗೆ ಫ್ಯಾಕ್ಟ್ರಿ ಚಲೋ ಮಾಡ್ತೇವೆ ಅಂತ ಕೇಸಿ ಪೇಪರ್ ಸ್ಟೇಟ್ಮೆಂಟ್, ಪತ್ರಿಕೆ ಒಂದು ಸ್ಟೇಟ್ಮೆಂಟ್ ಮಾಡಿದ್ರು. ಆ 1ನೇ ತಾರೀಕು ಅಂದು ನಾವು ಅದನ್ನ ದಿನವನ್ನು ಮೇಲೆ ಹಾಕೋತ ನಾವು ಎಲ್ಲ ಸಂಘಟನೆದವರು ಅದ್ರ ಬಗ್ಗೆ ಗೂಗಲ್ ಮೀಟಿಂಗ್ ಎಲ್ಲ ಮೀಟಿಂಗ್ ನಾವು ಮಾಡ್ತಾ ಇದ್ದೆವು, ನಿರಂತರ ಸಂಪರ್ಕದಾಗಿದ್ದೆವು. ಅವ್ರು ಸಡನ್ ಆಗಿ ಏನ್ ಮಾಡ್ಬಿಟ್ರು, ಏನೋ ಕೋರ್ಟಿಗೆ ಹೋದ್ರಂತ, ಕೋರ್ಟಿಗೆ ಹೋಗಿ 20ನೇ ತಾರೀಕಿಗೆ ಚಲೋ ಮಾಡ್ತೇವೆ ಅಂತ ಕೇಸಿ ಬಂದ್ ಬಾಯ್ಲರ್ಗೆಲ್ಲ ಚಲೋ ಮಾಡ್ಬಿಟ್ರು. ಅದಕ್ಕೆ ನಾವ್ ಏನ್ ಮಾಡ್ಬಿಟ್ಟಿದ್ದೆವು, ನಮ್ಗೆ ಹತ್ತಿರ ಇರುವಂತ ಎಲ್ಲಾ ಫ್ಯಾಕ್ಟ್ರಿಗಳಿಗೆ ಹೋಗಿ MDಗಳಿಗೆ ನಾವು ಒಂದು ಸಂದೇಶವನ್ನು ಕೊಟ್ಟಿದ್ದೆವು, ಫ್ಯಾಕ್ಟ್ರಿ ಚಲೋ ಮಾಡಬೇಡ್ರಿ, ಫ್ಯಾಕ್ಟ್ರಿ ಚಲೋ ಮಾಡಿದ್ರಂದ್ರ ಏನ್ರ ಅನಾಹುತ ಆದ್ರಂದ್ರ ಅದಕ್ಕ ಆ ಜಿಲ್ಲಾದ DC ಜಿಲ್ಲಾಧಿಕಾರಿಗಳು ಹೊಣೆಗಾರರಾಗ್ತಾರೆ ಅಂತ ಕೇಸಿ ಒಂದು ಸಂದೇಶವನ್ನು ಕೊಟ್ಟೇವ್ರಿ ನಾವು. ಅದಕ್ಕೆ ನಾಳೆ ಮಂಗಳವಾರ ದಿವಸ ಎಲ್ಲ 13 ತಾಲೂಕದ ಎಲ್ಲಾ ರೈತರು ಮತ್ತ ಹಲವಾರು ಸಂಘಟನೆದವರು ಸೇರಿಕೊಂಡು ಬೃಹತ್ತಾದ ಉಗ್ರವಾದ ಅಹೋರಾತ್ರಿ ಧರಣಿ ಸತ್ಯಾಗ್ರಹವನ್ನು DC Saheb ಆಫೀಸ್ಗೆ ಮುತ್ತಿಗೆ ಹಾಕಿ ಹೋರಾಟವನ್ನು ಪ್ರಾರಂಭ ಮಾಡ್ತೇವೆ ಅಂತ ಹೇಳುವ ಒಂದು ಉದ್ದೇಶ ಇಟ್ಕೊಂಡು ಇವತ್ತು ಪತ್ರಿಕಾ ಮೀಟಿಂಗ್ ಅನ್ನು ನಾವು ಬಿಜಾಪುರದಲ್ಲಿ ಕರೆದಿದ್ದೇವೆ.
ಓಕೆ, ಈಗ ಒಂದು ಹೋರಾಟದ ಒಂದು ವಿಚಾರವಾಗಿ ಬಂದಿರತಕ್ಕಂಥದ್ದು ಸರ್, ಹೋರಾಟದ ಬೇಡಿಕೆ ಪ್ರಮುಖವಾಗಿ ಏನಿದೆ ಸರ್?
ಸರ್, ನಮ್ದು 3500 ರೂಪಾಯಿ ಬಿಲ್ ಕೊಡಲತನ ನಾವು ಮುಂದೆ ಮಂಗಳವಾರ ದಿವಸ ಹೋರಾಟ ಹಾಕೋಬೇಕಂತ ನಮ್ಮ ಜಿಲ್ಲಾಧ್ಯಕ್ಷರು ಹೇಳಿದ್ದಾರೆ. ಈಗ 3500 ರೂಪಾಯಿ ಕೊಡ್ಬೇಕು.
ಅಂದ್ರೆ ಬೆಂಬಲ ಬೆಲೆ 3500 ರೂಪಾಯಿ ಕೊಡ್ಬೇಕು ನಿಮಗೆ.
ಅಲ್ಲಿ ತನಕ ನಮಗ ಮಂಗಳವಾರ ಈಗ ಏನ್ ಯಾರು ಏನು ಇದೇ ರೇಟ್ ಅಂತೇಳಿ ಯಾರು ಹೇಳಾಕ್ತಾರಲ್ರಿ.
ಈಗ ಎಷ್ಟು ಕೊಡ್ತಾ ಇದ್ದಾರೆ?
ಕೇಳಿದ್ರ ಕಲ್ಲಂದ ಫ್ಯಾಕ್ಟ್ರಿ ಕೇಳಿದ್ರೆ ಹೇಳಾಕ್ತಿರಲ್ಲ, ಏನೋ ಈಗ ಘೋಷಣೆ ಮಾಡ್ಲಾರ್ದನ ಈಗ ಫ್ಯಾಕ್ಟ್ರಿ ಚಾಲು ಮಾಡ್ಬಿಟ್ಟಾರ.
ಅಂದ್ರೆ ಒಂದು ರೇಟ್ ಫಿಕ್ಸ್ ಆಗೇ ಇಲ್ವಾ ಇಲ್ಲಿವರೆಗೆ?
ಫಿಕ್ಸ್ ಆಗೇಲ್ರಿ, ಇಲ್ಲಿವರೆಗೂ ಆಗಿಲ್ಲ ಸರ್.
ಎಷ್ಟು ಅಂದಾಜು ಹಿಂದಿನ ಬೆಲೆ ಎಷ್ಟು ಕೊಟ್ಟಿದ್ದಾರೆ?
ಹಿಂದಿನ ಬೆಲೆ ಕೆಲವೊಬ್ರು 2700 ಕೊಟ್ಟಿದ್ದಾರೆ.
2000 ಸಾಲತ್ತಾ?
ಇಲ್ಲ ಸರ್, ಅದು ಪುರಟ ಇಲ್ಲ ಸರ್. ಈಗ 3500 ಕೊಟ್ರು ನಮಗೆ ಪುರಟಿಲ್ಲ. ಆದ್ರೂ ಪುರಟಿಲ್ಲ ಅಂದ್ರೆ 3500 ರೂಪಾಯಿ ಕೊಡದೇ ಇದ್ರೆ ನಾವು ಮಂಗಳವಾರ ದಿವಸ ಹೋರಾಟ ಹಾಕೊಂಡು ಇಲ್ಲಿ DC office ಅಂತ ಅವರಾತ್ರಿ ಧರಣಿ ನಾವು ಮಾಡಕ್ ಸಿದ್ಧ ಸರ್.
ಓಕೆ ಸರ್, ತಾವು ಕೂಡ ಬಂದಿದ್ದೀರಿ, ಹೇಳಿ ಸರ್ ತಮ್ಮ ಬೇಡಿಕೆ ಏನು?
ಏನಿಲ್ಲ ರೈತರಿಗೆ ಒಳ್ಳೆಯ ಪರಿಹಾರ ಕೊಡ್ಬೇಕು. ಮತ್ತು ಅವು ಕಬ್ಬಿಂದು ಏನ 3500 ಅಂತ ಏನ ಅಂತಕ್ಕಂಥದ್ದನ್ನ ಅದನ್ನ ಅವರು ಪ್ರಸ್ತಾಪನೆಯನ್ನು ಮಾಡ್ಬೇಕು. ಯಾಕಂದ್ರೆ ಇಲ್ಲಿವರೆಗೆ ಹೇಳ್ತಾರ ಅಂತೇಳಿ ಕೇಳ್ಕೊತ ಕೂತಿದ್ದೇವೆ, ಯಾರು ಅದನ್ನ ಪ್ರಸ್ತಾಪನೆಯನ್ನು ಮಾಡಿಲ್ಲ, ಇಷ್ಟೇ ಅಂತೂ ಹೇಳಿಲ್ಲ. ಅದಕ್ಕೆ ರೈತರು ಸಾಕಷ್ಟು ಸಾಲಗಳನ್ನು ಮಾಡಿ ಆ ಬೆಳೆಯನ್ನು ಮಾಡಿರ್ತಾರ. ಆ ಬೆಳೆ ಅನಾಹುತ ಮಳೆಯಾಗಿ ಈಗ ಬೆಳೆ ನಾಶ ಆಗಿ ಹೋಗ್ಯದ. ಅದು ಉಳಿದ ಬೆಳೆಯರ ಕಬ್ಬಿಂದರ ಒಂದ್ ಸ್ವಲ್ಪ ಆದಾಯ ಬಂದಿತ್ತು ಅಂತೇಳಿ ಹಿಂಗ್ ತಿಳ್ಕೊಂಡಾರ. ಆ ಕಬ್ಬಿನ ಆದಾಯಕ್ಕೂ ಈ ಟೈಪ್ ಮಾಡಿದ್ರಂದ್ರ ಸಾಲಗಾರ ಆಗಿರ್ತಕ್ಕಂಥ ರೈತ ಮಣ್ಣಾಗಿ ಹೋಗೋ ತನಕ ಸರ್ಕಾರ ಹೊಳ್ಳಿ ನೋಡಂಗಿಲ್ಲ. ಅದಕ್ಕೆ ರೈತರ ಏಳಿಗೆಗಾಗಿ ದುಡಿತೇವಿ, ರೈತರಿಗಾಗಿ ದುಡಿತೇವಿ, ರೈತರ ಪರವಾಗಿರ್ತೇವಿ ಅಂದವ್ರು ಎಲ್ಲಿದಾರ? ಯಾವ ಸರ್ಕಾರ ಎಲ್ಲಿ ಐತಿ? MLAಗಳು ಮನ್ಯಾಗ ಹೊಚ್ಕೊಂಡ್ ಮಕ್ಕೊಂಡಾರ ಅವರು. ಅದಕ್ಕೆ ನಾಳೆ 4ನೇ ತಾರೀಕಿಗೆ DC office ಬಂದ್ ಕಿಸಿಂದ ಹೋರಾಟ ಮಾಡ್ತೇವಿ. ಹೆಚ್ಚು ಕಡಿಮೆ ಆದ್ರೆ ಕೀಲಿ ಹಾಕುವಂತ ಒಂದು ಸಂದರ್ಭನೂ ಬರ್ತದ. ಅವಾಗ ಏನದ ಏನ್ ನಡೀತದ ಅಂತಕ್ಕಂಥದ್ದು 4ನೇ ತಾರೀಕಿಗೆ ಬಂದು ಎಲ್ಲಾ ಸಂಘಟನೆದವ್ರು ಅಲ್ಲಿ ಇರ್ತಾರ. ಅದು ಏನಕ್ಕಂತ ಅಲ್ಲೇ ನೋಡಕತ್ತ ನೋಡ್ಕೋತೇವೆ.
ಅಲ್ಲೇ ನೋಡ್ಕೋತೀರಿ. ಇದು ಬಹಳ ಆಕ್ರೋಶಭರಿತವಾಗಿ ರೈತರ ನೋವಿನಿಂದ ಮಾತಾಡ್ತಕ್ಕಂಥ ವಿಚಾರ. ವೀಕ್ಷಕರು ಬಹಳ ಯೋಚನೆ ಮಾಡಬೇಕಾಗಿರ್ತಕ್ಕಂಥದ್ದು ಮತ್ತು ಜನಪ್ರತಿನಿಧಿಗಳು ಎಚ್ಚೆತ್ತುಕೋಬೇಕಾದ ಪರಿಸ್ಥಿತಿ ಬಂದು ಒದಗಿದೆ. ಬನ್ನಿ, ಇನ್ನೋರು ರೈತ ಮುಖಂಡರು ಇದ್ದಾರೆ. ಸರ್, ತಮ್ಮ ಹೆಸರು ಹೇಳಿ ಸೊನ್ನದವರೇ, ಇಷ್ಟು ಪರಿಸ್ಥಿತಿ ರೈತರ ಈ ಮಟ್ಟಕ್ಕೆ ಬರಲಿಕ್ಕೆ ಕಾರಣ ಏನು, ಯಾಕೆ ಅಂತಕ್ಕಂಥದ್ದು, ಮತ್ತೆ ಯಾವ ಬೇಡಿಕೆ ಇದೆ?
ಸರ್? ಕಲ್ಲು ಸೊನ್ನದು. ಈ ಮಟ್ಟಕ್ಕೆ ಬರ್ಲಿಕ್ಕೆ ಕಾರಣ ಅಂತಂದ್ರೆ ರಾಜಕಾರಣಿಗಳು. ಯಾಕಂದ್ರೆ ಸಾಕಷ್ಟು ಈ ರಾಜಕಾರಣಿಗಳು, ಸಾಕಷ್ಟು ಸಕ್ಕರೆ ಕಾರ್ಖಾನೆಗಳು, ಸಾಕಷ್ಟು 70%, 75% ರಾಜಕಾರಣಿಗಳ ಕಾರ್ಖಾನೆಗಳದಾವು. ಹೀಗಾಗಿ ಸರ್ಕಾರ ನಡೆಸೋರು ಅವರು ಆಗ್ಯಾರ, ಈ ಸಕ್ಕರೆ ಫ್ಯಾಕ್ಟರಿ ನಡೆಸೋರು ಅವರೇ ಆಗ್ಯಾರ. ಮತ್ತೆ ಪಕ್ಷ ಬಂದಾಗ ಅವ್ರು ವೈಯಕ್ತಿಕ ರಾಜಕೀಯಗಳು ಮಾಡ್ತಾರ. ಆದ್ರೆ ಈ ಫ್ಯಾಕ್ಟರಿ ವಿಷಯ ಬಂದಾಗ ಎಲ್ಲರೂ ಒಂದಾಗ್ತಾರ.
ಅಂದ್ರೆ ನೋಡ್ಲಿಕ್ಕೆ ಅಷ್ಟೇ ರೈತರ ಪರವಾಗಿ ಮಾತಾಡೋದು, ಆದ್ರೆ ಬೆಂಬಲ ಬೆಲೆಯನ್ನು ನಿಗದಿಪಡಿಸಬೇಕಾದ್ರೆ ಯಾರು ಕೇಳೋದಿಲ್ಲ.
ರೈತರ ಪರವಾಗಿ ಮಾತಾಡೋದು, ಎಲ್ಲ ಒಕ್ಕಟ್ಟಾಗ್ತಾರ ಅವರು. ಅದಕ್ಕೆ ಆ ನಿಟ್ಟಿನಲ್ಲಿ ನಾವು ಇವರು ರೈತರ ಪರವಾಗಿ ರೈತರ ಸರ್ಕಾರ ಅಂತ ಹೇಳ್ತಾರ. ಮತ್ತೆ ಸಾಕಷ್ಟು ಈಗ DCC bank election ಆಗಿರ್ಲಿ, ಯಾವ್ದೋ ರಾಜಕಾರಣ ವಿಷಯ ಬಂದಾಗ ರೈತರಿಗೆ ಆ ಕೆಲಸ ಮಾಡಿ, ಈ ಕೆಲಸ ಮಾಡಿ, ರೈತರಿಗೆ ನಾವು ಸಾಕಷ್ಟು ಸಾಲಗಳನ್ನು ಹಾಕಿ ಅಂತ ಹೇಳ್ತಾರ. ಆದ್ರೆ ಇವ್ರು ರೈತರಿಗೆ ಸಾಲ ಹಾಕುದು ಬೇಡ. ಇವರು ರೈತರು ಬೆಳೆದಿರ್ತಕ್ಕಂಥ ಬೆಳೆಗೆ ಸೂಕ್ತ ಒಂದು ಬೆಲೆಯನ್ನು ಕೊಟ್ರೆ ಆ ರೈತರ ಸರ್ಕಾರಕ್ಕೆ ಸಾಲ ಕೊಡುವಂತ ಆಗ್ತೀವಿ. ಅದಕ್ಕೆ ನಾವು ಇದಕ್ಕೆ ಅಧಿಕಾರಿಗಳಿಗೆ ಮತ್ತು ಸರ್ಕಾರ ಎಲ್ಲ ಶಾಸಕರಿಗೆ, ಸಚಿವರಿಗೆ ನಾವು ಎಚ್ಚರಿಕೆಯನ್ನು ಕೊಡ್ತೀವಿ. ನೀವು ರೈತರಿಗೆ ಅನ್ಯಾಯ ಮಾಡಬೇಡ್ರಿ, ರೈತರಿಗೆ ಅನ್ಯಾಯ ಮಾಡಿದ್ರೆ ನಿಮ್ ಹೆತ್ತವ್ರಿಗೆ ಅನ್ಯಾಯ ಮಾಡಬೇಕಾಗ್ತದ. ಆ ನಿಟ್ಟಿನಲ್ಲಿ ನೀವು ಸೂಕ್ತವಾದ ನಿರ್ಧಾರ ತಗೋರಿ. 4 ತಾರೀಕು ಅನ್ನೋದ್ರಾಗ ಏನ್ ನಿರ್ಧಾರ ತಗೋತೀರಿ ತಗೋರಿ. DC ಅವ್ರಿಗೆ ಹೇಳಕ್ ಇಚ್ಛೆ ಪಡ್ತೀವಿ ನಾವು, ನೀವು ಯಾವ ರಾಜಕಾರಣ ಒತ್ತಡಕ್ಕೆ ಮನಿಬೇಡ್ರಿ. ನಮ್ಮ ರೈತ ಸಂಘದ ನಿಮ್ಮ ಬೇಡಿಕೆ ಏನಂದ್ರೆ, ನೀವು ನಮ್ಮ ನ್ಯಾಯ ಸಿಗುವವರೆಗೂ ನಾವು ಹೋರಾಟ ಮಾಡೇ ಮಾಡ್ತೀವಿ, ಅಲ್ಲಿ ಯಾವ ರಾತ್ರಿ ಧರಣಿ ಕೊಡ್ತೀವಿ, ನಾವು ನ್ಯಾಯ ಸಿಗುವವರೆಗೂ ಹೇಳಂಗಿಲ್ಲ ಅಂತಕ್ಕಂಥ ಮಾತನ್ನ ಬಹಳ ಸ್ಪಷ್ಟವಾಗಿ ಹೇಳ್ತೀನಿ.
ಇದು ರೈತರಿಗೆ ಒಂದು ಸರ್ಕಾರಕ್ಕೆ ಒಂದು ರೀತಿಯಲ್ಲಿ ಗಡುವು ಕೊಡ್ತಾ ಇದ್ದಾರೆ. ಯಾಕಂತಂದ್ರೆ ಬಹಳ ಪರಿಸ್ಥಿತಿ ಅಧೋಗತಿಗೆ ಬಂದಿರತಕ್ಕಂಥದ್ದು. ರೈತ ಮುಖಂಡರಾಗಿರ್ತಕ್ಕಂಥದ್ದು ಸರ್, ತಮ್ಮ ಹೆಸರು?
ರಾಹುಲ್ ಕುಪ್ಕಡ್ಡಿ ಅಂತ.
ರಾಹುಲ್ ಕುಕ್ಕಡ್ಡಿ ಅವರೇ, ಈ ಪ್ರತಿ ಸಲನು ಮೀಟಿಂಗ್ ಕರೆದ್ರು, ಪ್ರತಿ ಸಲನು ಬಾ ಅಂದ್ರು, ಹೋಗಂದ್ರು, ನೀವು ಎಲ್ಲಾ ತಾಲೂಕದಿಂದ ಸೇರ್ತೀರಿ, ಇದೇನು ಸರ್ಕಾರ ನಿಮ್ ಜೊತೆ ಆಟ ಆಡ್ತಾ ಇದೆ ಅಂತ ಅನ್ಸುತ್ತಾ?
ಸರ್, ಇವತ್ತು ಏನಾಗಿದೆ ಅಂತಂದ್ರ MLAಗಳು ತಮ್ಮ ಪಗಾರ ಹೆಚ್ಚಿಗೆ ಮಾಡ್ಕೊಳಕ್ಕ ಸದನದಲ್ಲಿ ಜಗಳ ಆಡ್ತಾರ. ಆದ್ರ ರೈತರು ಬೆಳೆದಿರ್ತಕ್ಕಂಥ ಬೆಳೆಗೆ ಯೋಗ್ಯವಾದ ಬೆಲೆ ಕೊಡ್ರ ಸ್ವಾಮಿಗಳ ಅಂತಂದ್ರ ಅದನ್ನ ಯಾರು ಕೇಳಕಡಿಲ್ಲ. ಯಾಕಂತಂದ್ರೆ ಎಲ್ಲಾ ಫ್ಯಾಕ್ಟ್ರಿಗಳು ಅವರು ಅದಾವು. ಯಾಕಂದ್ರೆ ಈಗ ಅವರು ಈಗಾಗಲೇ ಹೇಳುವಾಗೆ ಎಲ್ಲಾ ಪಕ್ಷದವರೆಲ್ಲ ಒಂದಾಗ್ತಾರೆ, ಆದ್ರ ಪಗಾರ ಹೆಚ್ಚು ಮಾಡ್ಕೋತಾರೆ. ನಾವೇನ್ ಕೇಳ್ತಾ ಇದೀವಪ್ಪ ಅಂತಂದ್ರ, ಹೋದ ವರ್ಷ ಬಂಗಾರ ರೇಟ್ ಇತ್ತು, ಈ ವರ್ಷ ಎಷ್ಟಾಗೈತಿ ಅದನ್ನ ವಿಚಾರ ಮಾಡ್ಬೇಕಲ್ಲ. ಇವತ್ತು ನಾವು 12 ತಿಂಗಳು ಕಬ್ಬು ಬೆಳೆಸಿ ಬೆವರ ರಕ್ತ ಸುರಿಸಿ ರಾತ್ರಿ ಮಧ್ಯದಾಗ ಎದ್ದ ಇವತ್ತು ನೌಕರಸ್ಥರು ತಮ್ಮ ಆರಾಮಾಗಿ 10 ಗಂಟೆಗೆ ಆರಾಮ್ ಊಟ ಮಾಡಿ ಮಲ್ಕೋತಾರ. ಆದ್ರೆ ನಮ್ ರೈತರು ಹೆಂಗ್ ಮಾಡ್ತಾರಪ್ಪ ಅಂತಂದ್ರ 12 ಗಂಟೆ 1 ಗಂಟೆಗೆ ಲೈನ್ ಬಂದ ನೀರ್ ಉಣಿಸ್ಬೇಕು ನಾವು. ಹಾವುಗಳು ಕಡಿದ್ರು ಕಚ್ಚಿ ಸಾಯ್ಬೇಕು, ದಿನ ಹೊತ್ತಿನ ಸಾಯ್ತಾ ಇದ್ದಾರೆ. ಆದ್ರ ನಾವು ಏನ್ ಕೇಳಕತ್ತೀವಿ, ಅವ್ರ ಭೂಮಿ ಕೇಳಕತ್ತಿಲ್ಲ. ನಾವು 12 ತಿಂಗಳಿನ ಬೆವರು ಸುರಿಸಿ ಬೆಳಿತಕ್ಕ ಬೆಳೆಗೆ ಆ ಕಬ್ಬಿಗೆ ಎಸ್ಟ್ಲೀಸ್ಟ್ ಏನ್ ಬೇಡ 3500 ಕೊಟ್ರೆ ನಾವು ಬದುಕಾಕತ್ತೈತಿ. ಅದು ಹೆಚ್ಚಿನ ಬೇರೆ ಸರ್ಕಾರ
ಹೆಚ್ಚಿಂದ ಬೇರೆ, ಅದು 3500 ನಿಮಗೆ ಹೆಚ್ಚಿಗೆ ಅನ್ಸಲ್ಲ, ಅದು ಒಂದು ಲಾಗೋಡಿ ಆಗ್ತದ ಅನ್ನೋದು.
ಇಲ್ಲ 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 ಇಲ್ಲ, ಅದು ಏನು ಅಲ್ಲ, ಅದು ಲಾಗೋಡಿ. ಪ್ರತಿ ಒಂದು ಎಕರೆಗೆ 30,000 ರೂಪಾಯಿ ಲಾಗೋಡಿಯಿಂದ ಬೆಳೆಸ್ತಾ ಇದ್ದೇವೆ ನಾವು. ಆದ್ರೆ ನೀವ್ ಹೆಂಗಲ್ಲಿ ವಿಧಾನಸೌಧ ನಿಮ್ಮ ಪಗಾರ ಸಂಬಂಧ ಎಲ್ಲಾ ಪಕ್ಷದವ್ರು ಒಂದಾಗಿ ಪಗಾರ ಹೆಚ್ಚು ಮಾಡ್ಕೋತಿರ್ಲ, ರೈತರು ಬೆಳೆದಿರ್ತಕ್ಕಂಥ ಬೆಳೆಗೆ ಯಾಕೆ ನೀವು ಬೆಲೆ ಕೊಡಕ್ ಸಾಧ್ಯ ಇಲ್ಲ?
ಆಮೇಲೆ ಅಧ್ಯಕ್ಷರೇ, ಬಹಳ ಸ್ಪಷ್ಟವಾಗಿ ಮೊನ್ನೆ ಯಶವಂತರಗೌಡರು ಒಂದು ಪತ್ರಿಕಾಗೋಷ್ಠಿಯಲ್ಲಿ ಕರೆದ್ರ ಮೂಲಕ ಫ್ಯಾಕ್ಟರಿಗಳು ಕೂಡ ಲಾಸ್ ಅಲ್ಲಿ ಇದಾವೆ ಅಂತ ದೃಷ್ಟಿಕೋನದಲ್ಲಿ ಮಾತಾಡಿದ್ದಾರೆ. ಫ್ಯಾಕ್ಟರಿಗಳು ಕೂಡ ಮುಚ್ಚಿ ಹೋಗುವಂತ ಪರಿಸ್ಥಿತಿ ಬಂದೆ, ಅದು ಸೊಸೈಟಿಯಲ್ಲಿ ಇರ್ತಕ್ಕಂಥದ್ದು, ಸಾರ್ವಜನಿಕವಾಗಿರ್ತದ್ದು, ವೈಯಕ್ತಿಕವಾಗಿರ್ತಕ್ಕಂಥ ಫ್ಯಾಕ್ಟರಿಗಳೆಲ್ಲ ಈ ಪರಿಸ್ಥಿತಿ ಬಂದ ನಡೆಸೋದು ಕಷ್ಟ ಆಗ್ತಾ ಇದೆ ಅಂತಕ್ಕಂಥದ್ದು ಒಂದೊಂದ್ ಕಡೆ ಅಳಲನ್ನು ತೋಡ್ಕೊಂಡಿದ್ದಾರೆ. ಇದು ನಿಜನಾ
ಸರ್? ನಾವೇನ್ ಹೇಳ್ತಾ ಅಂದೇವೆ, ಫ್ಯಾಕ್ಟ್ರಿಗಳಿಗೆ ಬೈ ಪ್ರಾಡಕ್ಟ್ ಮಾಡ್ಕೊಳ್ಳಿಕ್ಕೆ ಸಾಕಷ್ಟು ಅವಕಾಶಗಳದಾವ. ಅದನ್ನ ಮಾಡ್ಕೊಳ್ಳಲಿಕ್ಕೆ ನಮ್ಮ ರೈತರು ಕೂಡ ಅವ್ರಿಗೆ ಹೆಲ್ಪ್ ಮಾಡ್ತಾ ಇದೀವಿ. ನಾವು ಕೇಳ್ತಾ ಇದೀವಿ. ಈಗ ಏನ್ ಹೇಳ್ತಾರೆ, ಕೇಂದ್ರ ಸರ್ಕಾರ ನಾವು FRP ದರ ಒಪ್ಪಿಲ್ಲ, ರಾಜ್ಯ ಸರ್ಕಾರದವ್ರು ಏನಂತಾರ, FRP ದರ ನಮ್ ಕೈಗಿಲ್ಲ, ಕೇಂದ್ರ ಸರ್ಕಾರದ ಕಡೆ ಐತೆ ಅಂತ ಹೇಳ್ತಾರೆ
ಮತ್ತೆ ಕೇಂದ್ರ ಸರ್ಕಾರದ ಕೈಯಲ್ಲಿದೆ FRP ದರ, ಅವ್ರು ಫಿಕ್ಸ್ ಮಾಡ್ಬೇಕಲ್ಲ.
ಸರ್. ನಾವ್ ಏನ್ ಅಂತೀವಿ, ಈಗಿನ ಸ್ಥಿತಿಗತಿ ಏನಿದೆ, 10 ವರ್ಷ ಏನ್ FRP ದರ ಅದು ಈಗ ಇದೆ, ಅದು ಏನು ಚೇಂಜಸ್ ಇಲ್ಲ.
10 ವರ್ಷದಿಂದ ಅದೇ ಇದೆ, ಚೇಂಜಸ್ ಆಗಿಲ್ಲ.
ಅದ ಭಿಕ್ಷೆ ಕೊಟ್ಟಂಗ 100 ರೂಪಾಯಿ, 2 ರೂಪಾಯಿ, 3 ರೂಪಾಯಿ ಮಾಡಿದ್ರೆ ಆಗತ್ತ? ಅವಾಗ ಏನಿತ್ತು ಗೊಬ್ಬರ ಬೆಲೆ, ಪೆಟ್ರೋಲ್ ಬೆಲೆ ಏನಿತ್ತು, ಇದನ್ನ ವಿಚಾರ ಮಾಡಿ ಮಾಡ್ಬೇಕಲ್ಲ. ಕಟಾವು ಸಾಗಾಣಿಕೆ ಅಂದ್ರೆ FRP ದರ ನಮ್ಗೆ ಏನಾದ್ರೆ HNT ಕಟ್ಟಾಗಿ 2000 ರೂಪಾಯಿ ಸಿಗುದಿಲ್ಲ. ಇವ್ರು ಏನ್ ಹೇಳ್ತಾರೆ, FRP ದರ ಆದ್ರೆ 3100 ಸಿಗುತ್ತೆ ಅಂತ ಹೇಳ್ತಾರೆ. ಅದನ್ನ ಯಾಕೆ ಕಟ್ ಮಾಡ್ತಾರೆ ಇವರು? ಅದಕ್ಕಾಗಿ ನಾವು ಒಂದು ಜಿಲ್ಲಾಧಿಕಾರಿಗಳ ಮುಖಾಂತರ ಎಲ್ಲಾ ರಾಜಕಾರಣಿಗಳಿಗೆ ಹೇಳ್ತೀವಿ, ನಾಳೆ ಬರುವ 4ನೇ ತಾರೀಕು ಮಂಗಳವಾರ ದಿನ ಏನು 3500 ರೂಪಾಯಿ ಕೊಡದೇ ಹೋದರೆ ಕೊಡುವವರೆಗೂ ಕೂಡ ಈ ಜಿಲ್ಲಾಧಿಕಾರಿ ಕಚೇರಿ ಎದುರುಗಡೆ ನಾವು ಖಂಡಿತವಾಗಿ ಪ್ರತಿಭಟನೆ ಮಾಡೇ ಮಾಡ್ತೀವಿ.
ಪ್ರತಿಭಟನೆಗಳು ಸಾಕಾಗಷ್ಟು ಆಗಿದೆ, ಇದ್ರ ಕುರಿತಾಗಿ ದನಿ ಎತ್ತುತ್ತಾ ಇಲ್ಲ, ಅವರು ದನಿ ಕೇಳ್ತಾ ಇಲ್ಲ. ಪ್ರತಿಭಟನೆ ಮಾಡಿ ಪ್ರಯೋಜನ ಏನು ಅಂತಕ್ಕಂಥ ವಿಚಾರನ ಸಾರ್ವಜನಿಕರಲ್ಲಿ ಈಗ ಮೂಡತೊಡಗಿದೆ. ರೈತರ ಪರಿಸ್ಥಿತಿ ಹೆಂಗಾಗಿದೆ ಅಂದ್ರೆ ಪ್ರತಿ ಸಲ ಬರ್ತಾರೆ ರೈತರು, ಪ್ರತಿಭಟನೆ ಮಾಡ್ತಾರೆ, ಸರ್ಕಾರಗಳು ಹೂ ಅಂತವೆ, ಒಂದ್ ಮೀಟಿಂಗ್ ಮಾಡ್ತಾರೆ, ಆ ಮೀಟಿಂಗ್ ವಿಫಲ ಆಗತ್ತೆ, ಬರೀ ಇದೇ ನಡೀತಾ ಇದೆ. ಇದಕ್ಕೆ ತಾರ್ಕಿಕ ಅಂತ ಕಾಣ್ತದ?
ಈಗ ನಾವೇನು ವಿಚಾರ ಮಾಡಿದೇವೆ ಸರ್, ನಾವೆಲ್ಲಾ ಬಿಜಾಪುರ ಜಿಲ್ಲೆ ರೈತರು ಎಲ್ಲಾ ಸಂಘಟನೆರು ಕೂಡ್ಕೊಂಡು ನಾವು ನಿಮ್ ಫ್ಯಾಕ್ಟ್ರಿ ಕಬ್ಬ ಬಿಟ್ಕೊಡುದಿಲ್ಲ, ನೀವು ಫ್ಯಾಕ್ಟ್ರಿ ನಡೆಸ್ರಿ. ಇಲ್ಲೇ ಮಹಾರಾಷ್ಟ್ರದವ್ರು ಅಡ್ವಾನ್ಸ್ ಮುಂಗಡ ಹಣವಾಗಿ 3401 ರೂಪಾಯಿ ಮುಂಗಡ ಹಣವಾಗಿ ಮಹಾರಾಷ್ಟ್ರದವ್ರು ಕಬ್ಬು ತಗೊಂಡು ಹೋಗ್ತಾ ಇದ್ದಾರೆ. ಕರ್ನಾಟಕದಲ್ಲಿ ನಿಮ್ಗೆ ಯಾಕೆ ನೀಗ್ತಾ ಇಲ್ಲ?
ಅವ್ರು ಎಷ್ಟು ಮಹಾರಾಷ್ಟ್ರದವ್ರು ಎಷ್ಟಂದ್ರಿ?
3401 ರೂಪಾಯಿ ಆಲ್ರೆಡಿ ಫಿಕ್ಸ್ ಮಾಡಿ ಕಬ್ಬು ತಗೊಂಡು ಹೋಗ್ತಾರೆ ಅಡ್ವಾನ್ಸ್ ಮುಂಗಡ ಹಣವನ್ನು ಕೊಟ್ಟು.
ಇದು ಯೋಚನೆ ಮಾಡ್ತಕ್ಕಂಥದ್ದು ವೀಕ್ಷಕರೇ, ಮಹಾರಾಷ್ಟ್ರದಲ್ಲಿ 3400 ರೂಪಾಯಿ ಹೆಚ್ಚು ರೀತಿಯಲ್ಲಿ ಕೊಡ್ತಕ್ಕಂಥದ್ದು, ಆದ್ರೆ ನಮ್ಮ ಕರ್ನಾಟಕಕ್ಕೆ ಏನಾಗಿದೆ ಅಂತಕ್ಕಂಥ ಪ್ರಶ್ನೆ ಬಹಳ ಅದ್ಭುತವಾಗಿ ಎತ್ತಿದ್ದಾರೆ ಅಧ್ಯಕ್ಷರು. ಈಗ ಸಗರ್ ಅವರೇ, ಈಗ ಇಲ್ಲಿನ ಪರಿಸ್ಥಿತಿ ಮತ್ತು ಮುಂದಿನ ಹೋರಾಟದ ರೂಪುರೇಷ ಯಾವ ರೀತಿ ನೀವು ತೆಗೆದುಕೊತೀರಿ?
ಏನಿಲ್ಲ ಸರ್, ಈಗ ಕರ್ನಾಟಕ ರಾಜ್ಯದಲ್ಲಿ ಸುಮಾರು 74 ಸಕ್ಕರೆ ಕಾರ್ಖಾನೆಗಳು ಕಾರ್ಯನಿರ್ವಹಿಸಕತ್ತಾವ. ಅದರಲ್ಲಿ ಬಹುಮುಖ್ಯವಾಗಿ ಬೆಳಗಾವ, ಬಿಜಾಪುರ, ಬಾಗಲಕೋಟದಾಗ 80% ನಮ್ಮಲ್ಲಿ ಅದಾವ. ಅಂದ್ರೆ 28 ಸಕ್ಕರೆ ಕಾರ್ಖಾನೆಗಳು ಬೆಳಗಾವದಾಗ ಅದಾವ, 16 ಸಕ್ಕರೆ ಕಾರ್ಖಾನೆಗಳು ಬಾಗಲಕೋಟದಾಗ ಅದಾವ, 10 ಸಕ್ಕರೆ ಕಾರ್ಖಾನೆಗಳು ಬಿಜಾಪುರದಾಗ ಅದಾವ. ಅಂದ್ರೆ 50ಕ್ಕಿಂತ ಹೆಚ್ಚು ಸಕ್ಕರೆ ಕಾರ್ಖಾನೆಗಳು ಈ ಮೂರೇ ಜಿಲ್ಲೆದಾಗ ಅದಾವ. ಆದ್ರೂ ಕೂಡ ಮಂಡ್ಯನ್ನ ಸಕ್ಕರೆ ಕಣಜ ಅಂತ ಕರೀಲಕತ್ತಾರ. ಅಂದ್ರೆ ಆ ಭಾಗದ ರಾಜಕಾರಣಿಗಳ ಹಿತಾಸಕ್ತಿಯಿಂದ ಅವರಿಗೆ ಸಾಕಷ್ಟು ಅನುಕೂಲಗಳಾಗ್ಲಕತ್ತಾವ. ಅಲ್ಲಿ ಸುಮಾರು ಸಾವಿರಾರು ವರ್ಷಗಳಿಂದ ನೀರಿನ ವ್ಯವಸ್ಥೆ ಐತಿ. ಇಲ್ಲಿ ನಮ್ಮ ವಿಜಯಪುರ ಜಿಲ್ಲೆಯಲ್ಲಿ ಬರಗಾಲ, 5 ನದಿಗಳಿದ್ರು ಕೂಡ ಬರಗಾಲ ಇರುವಂತ ಪರಿಸ್ಥಿತಿ. ಇಲ್ಲಿ ವಿದ್ಯುತ್ ಕಣ್ಣು ಮುಚ್ಚಲಿ ಆಟ ಆಡ್ಲಕತ್ತಾರ. ಅಂದ್ರ ಮನಸ್ಸಿಗೆ ಬಂದಂಗ ರಾತ್ರಿ 12, 1, 2ಕ್ಕೆ ಏನದ 1 ತಾಸು 2 ತಾಸು ಕೊಡ್ಲಕತ್ತಾರ. ನಿರಂತರವಾಗಿ 12 ತಾಸು ಕರೆಂಟ್ ಕೊಟ್ಟೆ ಅಂತಂದ್ರೆ ಸರ್ಕಾರ ಕಡೆ ಆಗ್ಲಕತ್ತಿಲ್ಲ. ಇವರು ಒಟ್ಟಾರೆಯಾಗಿ ರೈತ ವಿರೋಧಿ ಅನ್ನತ್ತೆ ಮತ್ತೊಂದು ಸಾಬೀತುಪಡಿಸ್ಲಕತ್ತಾರ.
ಒಂದ್ ಕಡೆ ಕರೆಂಟ್ ಪ್ರಾಬ್ಲಮ್, ಒಂದ್ ಕಡೆ ದರದ ಪ್ರಾಬ್ಲಮ್, ಇಷ್ಟೆಲ್ಲ ಸಮಸ್ಯೆಗಳು ಇದ್ಕೊಂಡು ಸರ್ಕಾರ ಕಣ್ಣು ಮುಚ್ಚುತ್ತಾ ಇದೆ ಅಂತ ನೀವು.
ಹೌದು, ಖಂಡಿತವಾಗಿ ರೈತರನ್ನ ಬೀದಿಗೆ ತಳ್ಳುವಂತ ಮೂಲ ಉದ್ದೇಶನೇ ಇವ್ರದ್ದು ಸರ್ಕಾರದ ಐತಿ. ಒಟ್ಟಾರೆಯಾಗಿ ಬಂಡವಾಳಶಾಹಿಗಳ ಪರವಾಗಿದಾರ. ಇಡೀ ರಾಜ್ಯದಲ್ಲಿ ಮೊನ್ನೆ ದಿನ ಗೊಬ್ಬರ ತಾಂಡವಾಗಿದೆ, ತಾವೆಲ್ಲ ನೋಡಿರ್ಬೋದು, ತಾವೇ ಸುದ್ದಿ ಮಾಡಿರಿ. ಏನಪ್ಪಾ ಅಂತಂದ್ರೆ ಎಲ್ಲಿ ಕೂಡ ಸರಿಯಾದಂತ ಗೊಬ್ಬರ ಸಿಕ್ಕಿಲ್ಲ. ರೈತರು 2-2 ದಿವಸ 3 ದಿವಸ ಪಾಳಿ ಹಚ್ಚಿ ಅತ್ಯಂತ ಹೆಚ್ಚಿನ ಬೆಲೆ ಕೊಟ್ಟು ಕೂಡ ಖರೀದಿ ಮಾಡುವಂತ ಪರಿಸ್ಥಿತಿ ಆಯ್ತು. ಅದೇ ರೀತಿಯಾಗಿ ಕಳಪೆ ಬೀಜ, ಕಳಪೆ ಗೊಬ್ಬರ, ಕಳಪೆ ಔಷಧಗಳ ನಡುವೆ ನಾವೇನದ ಸುಮಾರು 14 ತಿಂಗಳ ಕಾಲ ಈ ಕಬ್ಬನ್ನು ಬೆಳೆಸಬೇಕಾಗ್ತದ. ಇಷ್ಟೆಲ್ಲಾ ಬೆಳೆದ್ರು ಕೂಡ ಬೆಲೆ ಇರ್ಲಿಲ್ಲಪ್ಪ ಅಂತಂದ್ರೆ ನಾವ್ ಹೆಂಗ್ ಬದುಕುದು? ನೀವ್ ಹೇಳಿದ್ರೆ ಅಗಳೇ ಸಕ್ಕರೆ ಕಾರ್ಖಾನೆಗಳು ಲಾಸ್ನಾಗ ಬರಕತ್ತಾವ ಅಂತ ಹೇಳಿ ವಿಜಯಪುರ ಜಿಲ್ಲೆ ಯಾರೊಬ್ರು ಶಾಸಕರು ಹೇಳ್ಯಾರ ಅಂತ ಹೇಳಿದ್ರಿ. ನನ್ನ ಒಂದು ಪ್ರಶ್ನೆ ಐತಿ, ವಿಜಯಪುರ ಜಿಲ್ಲೆಯಲ್ಲಿ ಸಕ್ಕರೆ ಕಾರ್ಖಾನೆಗಳು ಲಾಸ್ನಾಗಿದ್ದಪ್ಪ ಅಂತಂದ್ರ ಈಗಾಗಲೇ 10 ಸಕ್ಕರೆ ಕಾರ್ಖಾನೆಗಳು ಕಾರ್ಯನಿರ್ವಹಿಸಕತ್ತಾವ. ಹೊಸ 24 ಅಪ್ಲಿಕೇಶನ್ ಬಂದಿದೆ ಇವತ್ತು. ಸಕ್ಕರೆ ಕಾರ್ಖಾನೆಗಳು 24 ಹೊಸ ವಿಜಯಪುರ ಜಿಲ್ಲಾಕ್ ಬಂದವಪ್ಪ ಅಂತಂದ್ರ ಲಾಸ್ ಇದ್ರೆ ಅವ್ರು ಯಾಕೆ ಬರ್ತಾರ? ಅವ್ರಿಗೇನ್ ದುಡ್ಡು ಬೇಡ ಆಗ್ಯದ? ಅವ್ರಿಗೆ ಲಾಸ್ ಆಗಂತದ್ ಅವಶ್ಯಕತೆ ಏನಾಗ್ಯದ? ಒಟ್ಟಾರೆಯಾಗಿಲ್ಲ. ಕೇವಲ ಅವರು ಕಬ್ಬಿನಿಂದ ಸಕ್ಕರೆ ಮಾತ್ರ ಮಾಡಂಗಿಲ್ಲ. ಇವತ್ತಿನ ದಿನ 7ರಿಂದ 8 ಬೈ ಪ್ರಾಡಕ್ಟ್ ರೆಡಿ ಮಾಡತ್ತಾರ. ನಿಮ್ಗೊಂದು ಉದಾಹರಣೆ ಹೇಳ್ಬೇಕಪ್ಪ ಅಂತಂದ್ರ ಕೃಷಿ ಇಲಾಖೆ ಪ್ರಕಾರ 1 ಟನ್ ಕಬ್ಬಿಗೆ ಸುಮಾರು ಅಂದ್ರೆ ಒಂದ್ ಎಕರೆ ಕಬ್ಬು ಬೆಳೆದೇವು ಅಂದ್ರೆ 40 ಟನ್ ಇಳುವರಿ ಬರ್ತದೆ ಅಂತ ಹೇಳಿ ಕೃಷಿ ಇಲಾಖೆ ಒಂದು ಅಂದಾಜು ವ್ಯಾಲ್ಯೂಯೇಷನ್ ಐತಿ. 1 ಟನ್ ನಾವು ಕಬ್ಬು ನುರಿಸಿದೇವು ಅಂದ್ರೆ 2 ಲೀಟರ್ ಸ್ಪಿರಿಟ್ ಬರ್ತದೆ.
2 ಲೀಟರ್ ಬರ್ತದೆ.
2 ಲೀಟರ್ ಸ್ಪಿರಿಟ್ ಬರ್ತದೆ. ಆ ಸ್ಪಿರಿಟ್ ದಿಂದ ಸುಮಾರು ಒಂದ್ 300 ಬಾಟ್ಲಿ ದಾರು ರೆಡಿ ಆಗ್ತದೆ. ಆ ದಾರು ಒಂದೊಂದ್ ಬಾಟ್ಲಿ 500-600 ರೂಪಾಯಿ ಕಿಮ್ಮತ್ ನಡೆದವು. ಅಂದ್ರೆ 1 ಟನ್ ಕಬ್ಬು ಏನಾದ್ರೂ ನುರ್ಸಿದ ಕರೆ ಆಯ್ತಪ್ಪ ಅಂತಂದ್ರ ಒಂದ್ ಅಷ್ಟು ಬರ್ತದ. ಸುಮಾರು 40 ಟನ್ ಕಬ್ಬು ಬೆಳೆಸಿದ್ರೆ ಸುಮಾರು ಸರ್ಕಾರಕ್ಕೆ 1ರಿಂದ 1.5 ಲಕ್ಷ ರೂಪಾಯಿ ಬರೇ ತೆರಿಗೆ ಹೋಗ್ತದೆ. ಇದರಿಂದ ಅಬಕಾರಿಯಿಂದ 1.5 ಲಕ್ಷ ರೂಪಾಯಿ ತೆರಿಗೆ ಹೋಗ್ತದೆ. ಈಗ ರೈತ ಬೆಳೆದಂತ 1 ಟನ್ ಕಬ್ಬಿಗೆ ಕೇವಲ 3,000 ಕೊಡ್ಲಕ್ಕೆ ಅವ್ರು ಗೋಳಾಡಕತ್ತಾರ. ನಾವು ಕೇಳಕತ್ತಿದ್ 3,500 ರೂಪಾಯಿ. ಆದ್ರೂ ಕೂಡ ಸರ್ಕಾರಕ್ಕ 1.5 ಲಕ್ಷ ರೂಪಾಯಿ ಲಾಸ್ ಐತಿ, ಲಾಭ ಐತೆ. ಕಾರ್ಖಾನೆ ಮಾಲೀಕರಿಗೆ ಕೂಡ ಸುಮಾರು ಲಕ್ಷಾನುಗಟ್ಟಲೆ ಲಾಭ ಅದ. ಸರ್ಕಾರ ನಂಬಿಕೊಂಡು ಬೆಳೆದಂತ ನಮಗೆ ಮಾತ್ರ ಸಾಲದ ಸುಳಿಯಲ್ಲಿ ಸಿರುವಂತ ಪರಿಸ್ಥಿತಿ ಆಗೈತೆ. ಇನ್ನು 14 ದಿವಸದಾಗ ಅವರು ಅಮೌಂಟ್ ಕೊಡ್ಬೇಕಾದಂತದ್ದು ವರ್ಷಗಟ್ಟಲೆ ಹೊತ್ಕೊಂಡು ಹೋಗ್ತಾರ. ಮೊನ್ನೆ ದಿನ ನಾವು ನೋಡ್ಬೋದು, ಮಾನ್ಯ ಜಿಲ್ಲಾಧಿಕಾರಿಗಳು 2 ಸರ್ತಿ ಬಸವೇಶ್ವರ ಶುಗರ್ ಫ್ಯಾಕ್ಟರಿನ ಹರಾಜು ಮಾಡ್ತೀನಿ ಅಂತ ಅನೌನ್ಸ್ ಮಾಡಿದ್ರು.
ಅನೌನ್ಸ್ ಮಾಡಿದ್ರು.
ಹೌದು, ಆದ್ರೂ ಕೂಡ ಏನಾಯ್ತು, ಅವರು ಕೋರ್ಟ್ ಮುಖಾಂತರ ಹೋಗಿ ರಾಜಕಾರಣಿಗಳಿಗೆ ಒತ್ತಡ ತಂದು ಒಟ್ಟಾರೆಯಾಗಿ ರೈತರಿಗೆ ಯಾವುದೇ ಆದಂತಹ ಒಂದು ಹಕ್ಕನ್ನು ಇರ್ಲಾರ್ದಂಗೆ ಇವತ್ತಿನ ದಿನ ಎಲ್ಲ ರಾಜಕಾರಣಿಗಳು ಕೂಡ ಮಾಡ್ಲಕತ್ತಾರೆ. ನಾನು ಒಂದು ಪ್ರಶ್ನೆ ಮಾಡ್ತಾ ಇದ್ದೀನಿ, ವಿಜಯಪುರ ಜಿಲ್ಲೆಯ ಜಿಲ್ಲಾ ಉಸ್ತುವಾರಿ ಸಚಿವರು ಕಣ್ಣು ಮುಚ್ಕೊಂಡು ಕೂತಾರೆ ಅನ್ನೋದು ನನ್ನ ಪ್ರಶ್ನೆ ಐತೆ. ನೇರ ಪ್ರಶ್ನೆ ಜಿಲ್ಲಾ ಉಸ್ತುವಾರಿ ಸಚಿವರು.
ಸಕ್ಕರೆ ಸಚಿವರು ಕೂಡ ನಮ್ಮ ಜಿಲ್ಲೆಯವರೇ ಇದಾರಲ್ಲ ಸರ್.
ಮೂಲ ಉದ್ದೇಶ ಇವತ್ತು ನಮ್ಮ ವಿಜಯ
ಅಲ್ಲ, ಬರೀ ಎಂ ಬಿ ಪಾಟೀಲ್ ಅಷ್ಟೇ ಅಲ್ಲ, ಸಕ್ಕರೆ ಸಚಿವರು ಕೂಡ ನಮ್ಮ ಜೊತೆ.
ಇಬ್ರು ಇದಾರೆ ಸರ್, ಇಬ್ರು ನಮ್ಮವರೇ ಇದಾರೆ. ಈಗ ಉದ್ದೇಶ ಅಂತ ಹೇಳಿದೆ ನಿಮ್ಗೆ ನಾನು. ಟೋಟಲಿ ಕರ್ನಾಟಕದಾಗ ಬಹುತೇಕ 70ರಿಂದ 80% ಕಾರ್ಖಾನೆಗಳು ನಮ್ಮಲ್ಲಿ ಇರೋದ್ರಿಂದ ಈ ಭಾಗದವರಿಗೆ ಕೂಡ ಸಕ್ಕರೆ ಸಚಿವರು ಕೊಟ್ಟಾರ. ಅವರು ಸಕ್ಕರೆ ಸಚಿವರು ಕೂಡ ಇದ್ರ ಬಗ್ಗೆ ಪಿಟ್ಟಕನಾಗ್ತಾ ಇರಲ್ಲ. ಅವ್ರು ರೈತರ ಪರವಾಗಿ ಯಾವುದೇ ಒಂದು ಸ್ಟೇಟ್ಮೆಂಟ್ ಕೊಡಕ್ತಾ ಇರಲ್ಲ. ಇನ್ನು ಜಿಲ್ಲಾ ಉಸ್ತುವಾರಿ ಸಚಿವರು, ಕೈಗಾರಿಕಾ ಸಚಿವರು ಇದಾರೆ, ಅವರು ಕೂಡ ಇದಕ್ಕೆ ಶಾಮೀಲ್ ಇರ್ತಾರೆ. ಅವರಾದ್ರೂ ಕೂಡ ರೈತರ ಪರವಾಗಿ ಮಾತಾಡಿ.
ಅಲ್ಲ, ಅವರು ಹೇಳ್ತಾ ಇದ್ದಾರೆ FRP ದರ ಏನದ ಕೇಂದ್ರವನ್ನ ಮಾಡಬೇಕಾಗಿದೆ ಅಂತ ಅವರು ಕೇಂದ್ರದ ಮೇಲೆ ಹಾಕ್ತಾ ಇದ್ದಾರೆ. ಒಂದು ನಿರ್ಧಾರ ಸರ್ಕಾರ ತೆಗೆದುಕೊಳ್ಳಕ್ ಆಗ್ತಾ ಇಲ್ವಾ? ಏನಿದ್ರ ಸಮಸ್ಯೆ, ಯಾಕೆ ತಗೋಕ್ ಆಗ್ತಾ ಇಲ್ಲ?
ಸರ್, ಒಟ್ಟಾರೆಯಾಗಿ ಹೇಳ್ಬೇಕಪ್ಪ ಅಂತಂದ್ರೆ ಇದೊಂದು ನಿಗೂಢವಾದಂತಹ ಒಂದು ವ್ಯವಸ್ಥೆ.
ಅಂದ್ರೆ ಬಂಡವಾಳಶಾಹಿಗಳ ಏನು
ಯಾಕಂತಂದ್ರೆ ಬಂಡವಾಳ 100% ಬಂಡವಾಳಶಾಹಿಗಳಿದೆ. ಯಾಕಂತಂದ್ರ ಸಕ್ಕರೆ ಸಚಿವರು ಮತ್ತು ಸಕ್ಕರೆ ಆಯುಕ್ತರ ಬಲ್ಲೇ ಇದಕ್ಕೆ ನಿರ್ದಿಷ್ಟವಾದಂತಹ ಒಂದು ಲಗಾಮಿಲ್ಲ. ಒಂದು ಜಿಲ್ಲಾಡಳಿತದ ಬಿಲ್ಲ, ಮುಖ್ಯಮಂತ್ರಿಗಳಿಗೆ ಯಾರಿಗೆ ಕೇಳಿದ್ರು ಇದು ನಮ್ಗೆ ಸಂಬಂಧಪಟ್ಟಿಲ್ಲ ಅಂತಾರೆ. ಮೊನ್ನೆ ದಿನ ಮಾನ್ಯ ಜಿಲ್ಲಾಡಳಿತ ಏನ್ ಹೇಳ್ತದ, ನಾವು ಸಕ್ಕರೆ ಕಾರ್ಖಾನೆ ಮಾಲೀಕರು ನಮ್ಮ ಸರ್ಕಾರದ ಅಧಿಕಾರಿಗಳಲ್ಲ, ಅವ್ರಿಗೆ ನಾವು ನೋಟಿಸ್ ಕೊಡಕ್ ಬರಂಗಿಲ್ಲ, ಅವ್ರ ಮೇಲೆ ಆಗ್ರಹ ಮಾಡಕ್ ಬರಲ್ಲ ಅಂತ ಹೇಳ್ತಾರೆ. ಅಂದ್ರೆ ಈ ರೀತಿ ಬೇಜವಾಬ್ದಾರಿ ಉತ್ತರ ಕೊಡ್ಲಕತ್ರಪ್ಪ ಅಂತಂದ್ರ ಇವ್ರು ಯಾರು ಕೂಡ ರೈತರನ್ನ ಉಳಿಸ್ಬೇಕಂತದ್ದು ಯೋಜನೆ ಇವರಲ್ಲಿ ಇಲ್ಲ.
ಈಗ ನಮ್ಮ ಬಿಜಾಪುರದ MP ಅವರು ಇದ್ದಾರೆ, ಕೇಂದ್ರ ಸರ್ಕಾರದ ಅತಿ ಮೋದಿ ಅವರ ಹತ್ರ ಇರ್ತಕ್ಕಂಥದ್ದು ಒಬ್ಬ MP ಅವರಾಗಿ ಬಿಜಾಪುರದ ಏನು ಜಿಗಜಿಣಗಿ ಅವರು ಕೂಡ ಏನಾದ್ರು ಮನವಿ ಸಲ್ಲಿಸಿದ್ರು ಅಥವಾ ಹೇಳಿದ್ರೆ ಅಥವಾ ಏನಾದ್ರು ಅವ್ರು ಎಂದಾದ್ರೂ ನಿಮ್ಮ ದನಿಗೆ ಹೋಗೊಟ್ಟಿದಾರ?
ಇಲ್ಲ ಇಲ್ಲ, ಎಂದು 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 ಮಾತಾಡಿಲ್ಲ ಸರ್ ಅವರು. ನೀವು ಈಗ ತಾನೇ ಹೇಳಿದ್ರಿ ಕೇಂದ್ರ ಸರ್ಕಾರದ ಕೈಯಾಗ FRP ದರ ಫಿಕ್ಸ್ ಮಾಡೋದೈತೆ ಅಂತ ಹೇಳಿ.
ಇವತ್ತಿನ ದಿನ ಕೃಷಿ ವಿಶ್ವವಿದ್ಯಾಲಯಗಳು ಕಾಸ್ಟ್ ಆಫ್ ಕಲ್ಟಿವೇಶನ್ ನ ಪ್ರೆಸೆಂಟ್ ಡೇ ಒಳಗೆ ಅವರು ಕ್ಯಾಲ್ಕುಲೇಟ್ ಮಾಡಬೇಕಾಗಿತ್ತು. ಇದರಲ್ಲಿ ಬಂಡವಾಳಶಾಹಿಗಳು ಮತ್ತು ರಾಜಕಾರಣಿಗಳ ಒತ್ತಡದಿಂದಾಗಿ present day cost of cultivation ಅವ್ರು ಕೊಡ್ತಾ ಇಲ್ಲ. ನನ್ನ ಅಂದಾಜು ಪ್ರಕಾರ ಒಂದ್ ಎಕರೆ ನಾವ್ ಏನಾದ್ರೂ ಕಬ್ಬು ಬೆಳೆದೇವು ಅಂತಂದ್ರ ಇವ್ರೇನು 3,000 2,800 ಭಿಕ್ಷೆ ಕೊಡ್ಲಕತ್ತಾರಲ್ಲ, ಇದರಿಂದ 30,000 ರೂಪಾಯಿ ನಾವು ಸಾಲ ಮಾಡ್ಕೋಬೇಕಾದಂತ ಪರಿಸ್ಥಿತಿ ಐತಿ ಇವತ್ತಿನ. ಸರ್ಕಾರ ಏನ್ ಹೇಳ್ತಾರ, ನಾವು ರೈತರ ಬೆನ್ನೆಲುಬು ಅದು ಇದು ಎಲ್ಲ ಹೇಳಿ ರೈತರಿಗಾಗಿ ಸುಮಾರು ಸಾವಿರಾರು ಕೋಟಿ ರೂಪಾಯಿ ಪ್ರಾಜೆಕ್ಟ್ ಮಾಡ್ತೀವಿ ಅಂತ ಹೇಳ್ತಾರ. ಆದ್ರೂ ಕೂಡ ಯಾವುದೇ ಒಂದು ಲಾಭ ರೈತರಿಗೆ ತಟ್ತಾ ಇಲ್ಲ. ಕೇವಲ ಅವ್ರಿಗೆ ಏನಾದ್ರು ಕಾಗದ ಪತ್ರದಲ್ಲಿ ಇರ್ತಾವ, ಅವರೇ ಒಂದು ಲಾಭ ಮಾಡ್ಕೊಳ್ಳುವಂತ ವ್ಯವಸ್ಥೆ ಐತೆ. ಇಲ್ಲಿ ಒಂದ್ ಎಕರೆ ನಾವೇನಾದ್ರೂ ಕಬ್ಬು ಬೆಳೆದೇವು ಅಂದ್ರೆ 30,000 ರೂಪಾಯಿ ಇವತ್ತಿನ ದಿನ ಲಾಸ್ ನಾಗಿದೇವು ನಾವು. ಅದನ್ನ ಮನಗೊಂಡು ಕಾಸ್ಟ್ ಆಫ್ ಕಲ್ಟಿವೇಶನ್ ಮತ್ತೊಮ್ಮೆ ರಿವೈಸ್ ಮಾಡಿ ಅದ್ರ ಬಗ್ಗೆ ಅಪ್ಡೇಟ್ ಮಾಡಬೇಕಾದಂತದ್ದು ಕೃಷಿ ವಿಶ್ವವಿದ್ಯಾಲಯಗಳ ಕೆಲಸ. ಅವರು ಕೂಡ ಕಣ್ಮುಚ್ಕೊಂಡು ಕೂತಾರೆ. ಇದಕ್ಕೆ ಸಂಬಂಧಪಟ್ಟಂತ ಆಯುಕ್ತರು ಕೂಡ ಇದ್ರ ಬಗ್ಗೆ ಧ್ವನಿ ಎತ್ತಿ ರಾಜ್ಯ ಸರ್ಕಾರಕ್ಕೆ ಮತ್ತು ಕೇಂದ್ರ ಸರ್ಕಾರಕ್ಕೆ ತಿಳಿಸಬೇಕಾಗಿತ್ತು. ಅವರು ಯಾರು ಮಾಡ್ತಾ ಇಲ್ಲ. ಅದಕ್ಕೆ ನಾನು ಉಸ್ತುವಾರಿ ಸಚಿವರಾದಂತ ಎಂ ಬಿ ಪಾಟೀಲ್ರಿಗೆ, ಅದೇ ರೀತಿಯಾಗಿ ಸಕ್ಕರೆ ಸಚಿವರಾದಂತ ಶಿವಾನಂದ ಪಾಟೀಲ್ರಿಗೆ, ನೀವು ಸಂಸದರು ಹೇಳ್ತಿರಲ್ಲ, ಸಂಸದರಂಕರು ಎಂದೂ ಮಾತಾಡಿಲ್ಲ ರೈತರ ಪರವಾಗಿ. ಆದ್ರೂ ಕೂಡ ಇವತ್ತು ಅವ್ರಿಗೂ ನಾವು ಕೇಳ್ತಾ ಇದೀವಿ. ಯಾಕಂತಂದ್ರೆ FRP ಮಾಡುವಂತ ಕೇಂದ್ರ ಸರ್ಕಾರ ಐತೆ. ಆದಷ್ಟು ಬೇಗನೆ ವಿಜಯಪುರ ಜಿಲ್ಲೆಯಲ್ಲಿ ಸುಮಾರು 4 ಲಕ್ಷ ಎಕರೆ ನಾವು ಕಬ್ಬು ಬೆಳಿತಾ ಇದೀವಿ. ಇದನ್ನೇ ಮುಂದುವರಿತಪ್ಪ ಅಂತಂದ್ರೆ ಮುಂದಿನ ದಿನಮಾನದಾಗ ನಾವು ಕಬ್ಬು ಬೆಳೆದನ್ನ ಬಿಟ್ಟು ಬಿಡ್ತೀವಿ. ನಾವು ನಮಗೆ ಎಷ್ಟು ಬೇಕೋ ಅಷ್ಟು ನಾವು ಬೆಲ್ಲ ಮಾಡ್ಕೋತೀವಿ. ಉಳಿದಂತದ್ದು ಬೇರೆ ಬೇರೆ ತರಕಾರಿ ಮಾಡಿದ್ರು ಕೂಡ ಇವತ್ತಿನ ದಿನ ಲಕ್ಷಗಟ್ಟಲೆ ಲಾಭ ಅದು. ಆದ್ರೂ ಇವತ್ತಿನ ದಿನ ಪರಿಸ್ಥಿತಿ ಒಳಗೆ ಇರ್ಲಿ, ಎಲ್ಲರೂ ಉದ್ಧಾರ ಆಗ್ಲಿ ಅನ್ನೋ ಲೆಕ್ಕಕ್ಕೆ ನಾವು ಮಾಡ್ತಾ ಇದೀವಿ. ಅದನ್ನ ಯಾರು ಕೂಡ ಮನಗಣಕತ್ತಿಲ್ಲ.
ಆಮೇಲೆ ಈಗ ಫ್ಯಾಕ್ಟರಿಗೆ ನೀವು ಕಬ್ಬು ತೆಗೆದುಕೊಂಡು ಹೋಗ್ತೀರಿ, ಸಾಕಾಗಷ್ಟು ಅಧ್ಯಕ್ಷ ಫ್ಯಾಕ್ಟರಿಗೆ ನೀವು ಸಾಕಾಗಷ್ಟು ಕಬ್ಬು ತೆಗೆದುಕೊಂಡು ಈ ತೂಕದಲ್ಲಿ ಕೂಡ ವ್ಯತ್ಯಾಸ ಬರ್ತದೆ, ಏನ್ ಹೇಳಕ್ ಬಯಸ್ತೀರ ಅದ್ರ ಬಗ್ಗೆ?
ಸರ್, ಏನಂದ್ರ ತೂಕದಲ್ಲಿ ಅಂತೂ ಸಾಕಷ್ಟು ಮೋಸ ಐತು. ಸಾಕಷ್ಟು ಬಾರಿ ನಮ್ಮ APMC ಮಂತ್ರಿಗಳಿಗೆ ನಾವು ಭೇಟಿಯಾಗಿದ್ದೀವಿ, ನಾವು ಜಿಲ್ಲಾಧಿಕಾರಿಗಳು ಭೇಟಿಯಾಗಿದ್ದೀವಿ. ತೂಕದಲ್ಲಿ ಸಾಕಷ್ಟು ಇನ್ನೇನಾಗ್ತದೆ ಸರ್, ಈಗ ನಮ್ಮ ಕಬ್ಬು ಕಟಾವ್ ಮಾಡ್ಕೊಂಡು ಹೋಗ್ತೀವಿ. ಕಬ್ಬು ಕಟಾವ್ ಮಾಡ್ಕೊಂಡು ಹೋದ್ಮೇಲೆ ಆ ಫ್ಯಾಕ್ಟ್ರಿ ಒಳಗ 2 ದಿನ 3 ದಿನ ನಿಂದ್ರಿಸ್ಬಿಡ್ತಾರೆ. ಇಲ್ಲೇ ಕಡಿದ್ರಾಗ ನಮ್ದು ಹಾಲು ಬತ್ತಿರ್ತೈತೆ, ಅಲ್ಲಿ 3-4 ದಿನ ಆಮೇಲೆ ನಮ್ ಕಾಟ ತಗೋತಾರೆ. ನಾವೇನ್ ಹೇಳ್ತೀವಿ ಅಂತಂದ್ರ, ನಮ್ ಕಬ್ಬು ಬಂದ ಕೂಡಲೇ ನೀವು 10 ದಿನಕ್ಕೆ ನುರ್ಸ್ರಿ, ನಮ್ಮ ಹೋದ ಕೂಡಲೇ ನಮ್ ಕಾಟ ಮಾಡ್ರಿ, ಇದು ನಮ್ಮ ವಾದ. ಯಾಕಂದ್ರೆ ಒಂದು ಟನ್ ಕಬ್ಬಿಗೆ ಒಂದ್ 10ರಿಂದ 20 ಕೆಜಿ ಹೊಡೆದ್ರಂದ್ರೆ ನಮ್ದು ಹೋಯ್ತಲ್ಲಿ. ಹೀಗಾಗಿ ದೊಡ್ಡ ಮೋಸ, ದೊಡ್ಡ ಮೋಸ.
ಅಂದ್ರೆ ಅದು ಕೂಡ ದೊಡ್ಡ ಮೋಸ ನಡೀತಾವ.
ಅದಕ್ಕೆ ನಾವು ಸರ್ಕಾರದಿಂದ ಒಂದು ತೂಕವನ್ನ ಅಳವಡಿಸ್ರಿ ಅಂತ ಹೇಳಿದೀವಿ. ಮಾನ್ಯ ಸಚಿವರು ಅಳವಡಿಸ್ತ ಅಂತ ಹೇಳಿದ್ರು. ಒಂದ್ ವರ್ಷ ಆಯ್ತು ಅವರು ಅಳವಡಿಸಿಲ್ಲ. ಸಿಗಕ್ಕೆ ಅದು ಆದ್ರೂ ಕೂಡ ನಮ್ಮ ರೈತರಿಗೆ ಒಂದು ಅನುಕೂಲ ಆಗ್ತದೆ.
ಈಗ ನಮ್ ಜೊತೆ ರಕ್ಷಣಾ ವೇದಿಕೆ ಅಧ್ಯಕ್ಷರಾಗಿರ್ತಕ್ಕಂಥ ಪ್ರವೀಣ್ ಶೆಟ್ಟಿ ಬಣದ ಅಧ್ಯಕ್ಷರಾದ ಅವಜಿ ಅವರೇ, ಹೇಳಿ, ಏನು ಯಾವ ರೀತಿ ಮುಂದಿನ ನಿಮ್ದು ಈ ರೀತಿ ರೈತರಿಗೆ ಯಾವ ರೀತಿ ಬೆಂಬಲವನ್ನು ಸೂಚಿಸ್ತೀರಿ?
ನಾಳೆ 4ನೇ ತಾರೀಕು ಮಂಗಳವಾರ ದಿನ ಕರ್ನಾಟಕ ರಾಜ್ಯ ರೈತ ಸಂಘ ಹಮ್ಮಿಕೊಂಡಂತ ಈ ಹೋರಾಟಕ್ಕೆ ಸಂಪೂರ್ಣವಾಗಿ ಕರ್ನಾಟಕ ರಕ್ಷಣಾ ವೇದಿಕೆ ಜಿಲ್ಲಾ ಘಟಕದಿಂದ ನಾವು ಬೆಂಬಲವಾಗಿ ಕೊಡ್ತೀವಿ. ಆ ಧರಣಿಯಲ್ಲಿ ನಾವು ಕೂಡ ಪಾಲ್ಗೊಳ್ತೀವಿ. ಪಾಲ್ಗೊಂಡು ನೋಡಮ್ಮ, ನಾಳೆ ಜಿಲ್ಲಾಧಿಕಾರಿಗಳು ಈಗಾಗಲೇ ಹೇಳ್ಯಾರ, ನಿಮ್ಗೆ ಮಾಡ್ತೀವಿ ಒಂದ್ಸಲ ಸಭೆ ಕರಿತೀನಿ, ಕೊನೆಯದಾಗಿ ಸಭೆ ಕರಿ ಅಂತ ಹೇಳಿದೆವು ನಾವು. ಸಭೆ ಕರೆದು ಫ್ಯಾಕ್ಟರಿಯವರಿಗೆ ಒಂದು ಘೋಷಣೆ ಮಾಡಿ ಚಾಲೂ ಮಾಡ್ರಿ ಅಂತ ಹೇಳಿದ್ವಿ. ಘೋಷಣೆ ಮಾಡಿ ಚಾಲೂ ಮಾಡಿ ಅಂತೀವಿ. ಏನು ನಾವು ರೈತರಿಗೆ ಇಷ್ಟು ಕೊಡ್ತೀವಿ ಅಲ್ಲ, FRP ಅದು ಅಮೌಂಟ್ ಅನ್ನ ಅದನ್ನ ಘೋಷಣೆ ಮಾಡ್ರಿ, ಅಥವಾ ನೀವು ಬೆಂಬಲ ಬೆಲೆ ಕೊಡ್ತೀರಲ್ಲ, ನೀವು ಒಂದೊಂದು ಫ್ಯಾಕ್ಟರಿಯವರ ಸಭೆ ಕರಿ ಅಂದ್ರೆ ಫ್ಯಾಕ್ಟರಿಯವರ ಸಭೆ ಕರೆದ್ರು ಕೂಡ ಇವತ್ತಿಗೆ ಫ್ಯಾಕ್ಟರಿ ಮಾಲೀಕರು ಒಬ್ಬರೂ ಬಂದಿಲ್ಲ. ಇಷ್ಟು ಇತಿಹಾಸದಲ್ಲಿ ಒಬ್ಬರೂ ಬಂದಿಲ್ಲ. ಆದ್ರೆ ಅವ್ರು ಯಾರು MD ಕರೆಸ್ತೀನಿ ಅಂತ ಹೇಳ್ತಾರೆ, MDಗಳು ಬಂದಿಲ್ಲ. ಅವ್ರವ್ರ FD ಕೆಳದರ್ಜೆ ಇರ್ತಕ್ಕಂಥ ನೌಕರರು ಸಭೆಗೆ ಬಂದಾರ.
ಅವ್ರ ಮಾಲೀಕರಂತ ಬಂದಿಲ್ಲ, ಬಂದೇ ಇಲ್ಲ, ಬಂದೇ ಇಲ್ಲ.
ಯಾರು ಬಂದೇ ಇಲ್ಲ ನಿಜವಾಗ್ಲೂ. ಇದ್ರ
ಯಾರು ಫ್ಯಾಕ್ಟರಿ ಮಾಲೀಕರು ಬಂದೇ ಇಲ್ಲ. ಫ್ಯಾಕ್ಟರಿ ಇವತ್ತು ಈ ಫ್ಯಾಕ್ಟರಿ ಮಾಲೀಕರು ಯಾರು ಅದಾರ ಅಂದ್ರೆ ರಾಜ್ಯ ಆಳವ್ರೆ ಫ್ಯಾಕ್ಟರಿ ಮಾಲೀಕರು ಅದಾರ. ನಾವು ಈಗಾಗಲೇ ಜಿಲ್ಲಾಧಿಕಾರಿಗಳಿಗೆ ಮನವರಿಕೆ ಮಾಡ್ಕೊಟ್ಟಿವಿ ಅಲ್ರಿ, ನೀವು ರಾಜ್ಯ ಆಳೋರು ನೀವೇ, ಕಬ್ಬು ತಗೊಳ್ಳೋರು ನೀವೇ, ರೈತರು ಮೋಸ ಮಾಡೋರು ನೀವೇ ಅಲ್ಲ. ಅದಕ್ಕೆ ನಾವೇನ್ ಹೇಳ್ತೇವೆ, ನೀವೇನಾದ್ರೂ ರೈತರ ಬಗ್ಗೆ ಕಾಳಜಿ ಇತ್ತಂದ್ರೆ ಫ್ಯಾಕ್ಟರಿ ಮಾಲೀಕರು ಬಂದು ಒಂದು ಸಭೆ ಮಾಡ್ಬೇಕು ರೈತರ ಜೊತೆ. ರೈತರಿಗೆ ಹೇಳ್ಬೇಕಿಲ್ಲಪ್ಪ ನಾವು ಹಿಂಗ್ ಕೊಡ್ತೇವೆ, ನೀವು ರೈತರಿಗೆ ನಿಮ್ ಜೊತೆ ಇದೇವೆ ಅಂತ ಭರವಸೆ ಕೊಡ್ಬೇಕು. ಇವತ್ತು ಒಬ್ಬ ರೈತ ಫ್ಯಾಕ್ಟರಿ ಮಾಲೀಕರು ಒಂದು ಸಭೆಗೂ ಬಂದಿಲ್ಲ. ಜಿಲ್ಲಾಧಿಕಾರಿಗಳು 2 ಸಭೆ ಮಾಡಿದ್ರು, ಕೊನೆಯದಾಗಿ 3ನೇ ಸಭೆ ಮಾಡಿ ಫ್ಯಾಕ್ಟರಿ ಚಾಲು ಮಾಡ್ತೀನಿ ಅಂತೇಳಿ ಮಾತು ಕೊಟ್ಟಿದ್ರು ಜಿಲ್ಲಾಧಿಕಾರಿಗಳು. ಮಾತಿಗೆ ಅವ್ರು ತಪ್ಪಾರ ಜಿಲ್ಲಾಧಿಕಾರಿಗಳು. ಜಿಲ್ಲಾಧಿಕಾರಿಗಳು ಕೇಳಕ್ ಹೋದ್ರೆ ಏನಂತಾರೆ, ಇಲ್ರಿ ಟೈಮ್ ಆಗ್ಯದ, ನಾವ್ ಹೇಳಿದ್ದೇವೆ, ಕೋರ್ಟಿಗೆ ಹೋದ್ರು ಅದು ಕತೆ ಹೇಳ್ತಾರ. ಆ ಕತೆ ಹೇಳೋದು ಬೇಡ. ಆ ಕತೆ 4ನೇ ತಾರೀಕಿಗೆ ಮಂಗಳವಾರ ದಿನ ಜಿಲ್ಲಾಧಿಕಾರಿಗಳ ಆ ಕತೆ ಏನು ಅನ್ನೋದು ರೈತರ ಮುಖಾಂತರ ನಾವು ಎಚ್ಚರಿಕೆಯನ್ನು ಕೊಡುವ ಮೂಲಕ ತಿಳಿಸ್ತೇವೆ.
ಇದು ಒಂದು ರಕ್ಷಣಾ ವೇದಿಕೆ ಕೂಡ ಇದರಲ್ಲಿ ಒಂದು ಕೋಪಭರಿತವಾಗಿ ಹೇಳ್ತಕ್ಕಂಥದ್ದು. ಯಾವ ರೀತಿ ನಾಳೆ 4ನೇ ತಾರೀಕಿಗೆ ನಡೀತಕ್ಕಂತಹ ಪ್ರತಿಭಟನೆ ಒಂದು ಬಹಳ ಒಂದು ಆಕ್ರೋಶಭರಿತವಾಗಿ ಇರಬಹುದು ಅಂತಕ್ಕಂಥದ್ದು ಊಹೆ ಮಾಡಬಹುದು. ಇಲ್ಲಿ ನಮ್ಮ ಜೊತೆ ಇನ್ನೊಬ್ಬರು ರಕ್ಷಣಾ ವೇದಿಕೆಯವರು, ತಮ್ಮ ಹೆಸರು ಸರ್?
ಸಿದ್ದರಾಮ ಹಳ್ಳೂರ್ ಅಂತ ಸರ್.
ಹೇಳಿ ಸರ್.
ಕರ್ನಾಟಕ ಕನ್ನಡಿಗರ ಶಕ್ತಿ ವೇದಿಕೆಯಿಂದ ಇವತ್ತು ರೈತ ದೇಶದ ಬೆನ್ನೆಲುಬು, ರಾಜ್ಯದ ಬೆನ್ನೆಲುಬು ಅಂತ ಹೇಳಲಿಕ್ಕೆ ಮಾತ್ರ ರಾಜಕಾರಣಿಗಳು ಹೇಳ್ತಾ ಇದ್ದಾರೆ. ಆದ್ರೆ ಯಾವ ದೃಷ್ಟಿಯಿಂದ ನೋಡಿದರೂ ರೈತನನ್ನು ತುಳಿಯುತ್ತಾ ಸರ್ಕಾರ ಇಂದು ಮುನ್ನಡೆಯುತ್ತಿದೆ. ಆದ್ದರಿಂದ ಸರ್, ಇವಾಗ ಪರಿಹಾರದಲ್ಲಿನೂ ಮೋಸ ಆಗ್ತಾ ಇದೆ. ಇವರು ಬಡವರಿಗೋಸ್ಕರ ತೆಗೆದಂತ ರೈತರ ಯೋಜನೆಗಳಲ್ಲಿಯೂ ಮೋಸ ಆಗ್ತದೆ. ಇದೇ ರೀತಿ ಕಬ್ಬಿನ ಬೆಳೆಗಾರರಲ್ಲಿ ಏನಂತಂದ್ರೆ ಕಬ್ಬಿನ ಪ್ರತಿ ವರ್ಷನೂ ಇದೇ ರೀತಿ ತೊಂದರೆ ನಾವು ಶುರು ಆಗ್ಬೇಕಾದ್ರೂ ಕೂಡ ಈ ರೀತಿ ನಾವು ಜಿಲ್ಲಾಧಿಕಾರಿ ಕಚೇರಿಗೆ 4-5 ಬಾರಿ ಅಲಿಬೇಕು, ತಿಂಗಳಗಟ್ಟಲೆ ಅಲಿಬೇಕು. ಅಲ್ಲಿನೂ ಕನಿಷ್ಠ ಹೋರಾಟ ಮಾಡಿ ಕೆಲವೊಂದು ಅರ್ಧಂಬರ್ಧ ಫಿಕ್ಸ್ ಮಾಡುವಲ್ಲಿ ಸರ್ಕಾರ ನಮ್ಮನ್ನ ಒಪ್ಪಿಸ್ತದ. ಆಮೇಲೆ ನಾವೆಲ್ಲ ಕಬ್ಬು ಕಳಿಸಿದ ಮೇಲೇನು ಕೂಡ ಬಿಲ್ಲಿಗಾಗಿ ಸಾಕಷ್ಟು ಬಡವರು ತೊಂದರೆಗಳನ್ನು ಅನುಭವಿಸಿದ್ದಾರೆ. ಆ ಬಡವರ ತೊಂದರೆಗಳನ್ನ ಅರಿತುಕೊಳ್ಳದ ಈ ಒಂದು ದುಷ್ಟ ಸರ್ಕಾರ ಅಂತ ನಾವು ಹೇಳಿಕ್ಕೆ ಇಷ್ಟಪಡ್ತೀವಿ. ಯಾಕಂದ್ರೆ ರೈತರ ಕಷ್ಟ ಏನೆಂಬುದು ಅವ್ರಿಗೆ ಗೊತ್ತಿಲ್ಲ. ಸರ್ಕಾರದ ಪ್ರತಿಯೊಬ್ಬ ಅಧಿಕಾರಿಗೆ ಕನಿಷ್ಠ ಅಂದ್ರೂ ಸರ್ಕಾರದ ಅಧಿಕಾರಿ ಇವತ್ತ ತಿಂಗಳಾಗೋದಿಲ್ಲ 50ರಿಂದ ಲಕ್ಷ ಗಟ್ಟಲೆ ಅವರಿಗೆ ಪಗಾರ ತಗೊಳ್ತಾರೆ ಸರ್. ಅದೇ ರೈತನ ಜೀವನದ ರೈತರ ಕಷ್ಟ ಇರ್ತದ. ಇವ ಹಾಕಿದ ಪಗಾರ ಸಹಿತ ಬರದೇ ಇರುವುದರಿಂದ ಆಮೇಲೆ ಅತಿವೃಷ್ಟಿ ಅನಾವೃಷ್ಟಿಗಳಿಗೆ ರೈತ ತುತ್ತಾಗ್ತಾ ಇದ್ದಾನೆ. ರೈತನ ನೀವು ನೋಡ್ಬೇಕು, ಕೂಡಲೇ ಸರ್ಕಾರ ಎಚ್ಚೆತ್ತುಕೊಂಡು ಕ್ರಮ ಕೈಗೊಳ್ಳಬೇಕು. ಮತ್ತೆ ರೈತ ಹಿಂಗೆ ಇದೇ ರೀತಿ ಮೋಸ ಮಾಡಿದ್ರೆ ಕರುನಾಡ ಕನ್ನಡಿಗರ ಶಕ್ತಿ ವೇದಿಕೆ ಮತ್ತೆ ನಮ್ಮೆಲ್ಲ ಸಂಘಟನೆಗಳು ನಾವು ರೈತರ ಪರವಾಗಿ ನಿಂತು ಸರ್ಕಾರಕ್ಕೆ ಪಾಠ ಕಲಿಸುವಂತ ಕೆಲಸ ಮಾಡ್ತೀವಿ.
ಈಗ ಕೊನೆಯದಾಗಿ ಅಧ್ಯಕ್ಷರೇ, ಈಗ ಯಾವ ರೀತಿ ಇದನ್ನ ಫೈನಲ್ ಆಗಿ ಈಗ ಅಧಿಕಾರಿಗಳಿಗೆ, ರಾಜಕಾರಣಿಗಳಿಗೆ ನಾಳೆ ನಡೀತಕ್ಕಂತಹ ಒಂದು ಹೋರಾಟದ ಕುರಿತಾಗಿ ಏನ್ ಕ್ರಮ ತೆಗೆದುಕೊತೀರಿ? ನಿಮ್ಮ ಹೋರಾಟ ಯಾವ ರೀತಿ ಇರ್ತದೆ?
ಸರ್, ಈಗಾಗಲೇ ನಾವು ಜಿಲ್ಲೆಯಾದ್ಯಂತ ಎಲ್ಲ ಪ್ರಗತಿಪರ ಸಂಘಟನೆಗಳಾಗಿರ್ಬೋದು, ಮಠಾಧೀಶರುಗಳಾಗಿರ್ಬೋದು, ಎಲ್ಲರೂ ಕೂಡ ನಮಗೆ ಬೆಂಬಲವನ್ನು ಸೂಚಿಸಿದ್ದಾರೆ. ನಮ್ಮ ಒಂದು ವಾದ, ನಾಳೆ ಮಂಗಳವಾರ ದಿನ 3500 ರೂಪಾಯಿ ನೀವು ರೇಟ್ ಫಿಕ್ಸ್ ಮಾಡಿ ಕೊಟ್ರಿ ಅಂದ್ರೆ ಸಂತೋಷದಿಂದ ನಿಮ್ಗೆ ಜೈಕಾರ ಹಾಕಿ ಹೋಗ್ತೀವಿ. ಒಂದು ವೇಳೆ ತಾವೇನಾದ್ರೂ ಬಿಲ್ ಅನ್ನ
ಗಡುವು ಕೇಳ್ತಾರೆ ಅವರು, ಮತ್ತೆ ಟೈಮ್ ಕೇಳ್ತಾರೆ, ಮತ್ತೆ ಇದೇ ನಡೀತದೆ.
ಈಗ ಗಡುವು ಕೇಳಿದ್ರೆ ನಮ್ಮ ಕಬ್ಬಿಗ ನಾವು ಕಬ್ಬು ಕಟಾವ್ ಮಾಡ್ಬೇಕಾಗಿತ್ತು. ಕಬ್ಬು ಕಟಾವ್ ಮಾಡ್ತೀವಿ ಅಂತ ಹೇಳ್ಬಿಟ್ಟು ನಮ್ಗೇನ್ ಹೇಳಿದ್ರು, 1ನೇ ತಾರೀಕಿಗೆ ಪ್ರಾಕ್ಟೀಸ್ ಚಾಲು ಮಾಡ್ತೀನಿ ಅಂತ ಹೇಳಿದ್ರು. ಏನಂತೇಳಿ ನಿಮ್ಮ ಬಿಲ್ ಅನ್ನ ಫಿಕ್ಸ್ ಮಾಡಿ ಚಾಲು ಮಾಡ್ತೀನಿ ಅಂತ ಹೇಳಿದ್ರು. ನಮ್ ರೈತರು ಏನ್ ಮಾಡ್ಬಿಟ್ರು, ನೀರ್ ಸ್ಟಾಪ್ ಮಾಡಿದ್ರು. ಈ ಹೊಳೆ ನೀರ್ ಹಾಕ್ಲಿಕ್ಕೆ ಬರಂಗಿಲ್ಲ, ಕಬ್ಬುನು ಹಾಳಾಕೈತಿ. ಈಗ ಅತಿವೃಷ್ಟಿ ಅನಾವೃಷ್ಟಿಯಿಂದ ಎಲ್ಲಾ ನಿಮ್ಗೆ ಗೊತ್ತೈತಿ, ಎಲ್ಲಾ ಬೆಳೆ ಸರ್ವನಾಶ ಆಗ್ಯಾವ. ಇದನ್ನೊಂದು ನಂಬ್ಕೊಂಡ್ ಕೂತೇವಿ, ಕಬ್ಬಿದ್ರೆ ಚಲೋ ಬಂದ್ರ ನಮ್ಗೆ ಬದುಕ ಒಂದ್ ಒಳ್ಳೇದಾಕೈತಿ ಅಂತೇಳಿ. ಅವ್ರ ಅಕಸ್ಮಾತ್ ಅದ್ ಕೊಡದೇ ಹೋದ್ರೆ ನಾವು ಯಾರು ಕಬ್ಬು ಸುಡ್ತೇವೆ ಹೊರತು ಫ್ಯಾಕ್ಟ್ರಿ ಕಳ್ಸೋದಿಲ್ಲ.
ಇದು ನಿಮ್ಮ ಕೊನೆಯ ನಿರ್ಧಾರ.
ಕೊನೆ ನಿರ್ಧಾರ.
ಇದಿಷ್ಟು ರೈತರ ಒಂದು ಆಕ್ರೋಶಭರಿತವಾಗಿ ನಾಳೆ ಅಂದ್ರೆ 4ನೇ ತಾರೀಕಿಗೆ ನಡೀತಕ್ಕಂತಹ ಒಂದು ಗಡುವನ್ನ ಈ ರೈತರು ಕೊಟ್ಟಿದ್ದಾರೆ. ಸರ್ಕಾರ ಈ ನಿಟ್ಟಿನಲ್ಲಿ ಎಚ್ಚೆತ್ತುಕೊಳ್ಳಬೇಕಾದ ಅನಿವಾರ್ಯತೆ, ಅವಶ್ಯಕತೆ ಎರಡೂ ಇದೆ. ಬಹಳ ಯೋಚನೆ ಮಾಡಿ ಸರ್ಕಾರ ನಿರ್ಧಾರ ತೆಗೆದುಕೊಳ್ಳಬೇಕಾದಂತಹ ಅನಿವಾರ್ಯತೆ ಪರಿಸ್ಥಿತಿ ಸರ್ಕಾರಕ್ಕೆ ಬಂದು ಒದಗಿದೆ ಅನ್ನಬಹುದು. ಹಾಗಾಗಿ ವಿಜಯಪುರ ಜಿಲ್ಲೆಯ ಏನು ಉಸ್ತುವಾರಿ ಸಚಿವರು ಎಂ.ಬಿ. ಪಾಟೀಲ್ರು ಮತ್ತು ಸಕ್ಕರೆ ಸಚಿವ ಶಿವಾನಂದ ಪಾಟೀಲ್ರು ಕೂಡಲೇ ಈ ವಿಚಾರವನ್ನ ಕೈಗೆತ್ತಿಕೊಂಡು ಆದಷ್ಟು ಬೇಗನೆ ಈ ರೈತರ ಸಮಸ್ಯೆಯನ್ನ ಬಗೆಹರಿಸದೆ ಆದದ್ದಲ್ಲಿ ಈ ರೈತರು ಹಸನಾಗ್ತಾರೆ, ಸಂತೋಷ ಪಡ್ತಾರೆ. ಒಂದು ವೇಳೆ ಆಗದೇ ಇದ್ರೆ ರೈತರ ಆಕ್ರೋಶ ಯಾವ ಮಟ್ಟಕ್ಕೆ ತಲುಪ್ತದೆ ಅನ್ನೋದನ್ನ ಕಾದು ನೋಡಬೇಕಾಗಿದೆ. ಸಾಯಂಕಾಲ ಎಕ್ಸ್‌ಪ್ರೆಸ್, ವಿಜಯಪುರ.
ಯಾರ ಪರವೂ ಅಲ್ಲ, ಯಾರ ವಿರುದ್ಧವೂ ಅಲ್ಲ. ಸಾಯಂಕಾಲ ಎಕ್ಸ್‌ಪ್ರೆಸ್, ಇದು ಜನಪರ.